ಈಗ ಅಜಯ್ ಬನ್ನಿ, ಆನ್ ಆಗಿದೆ, ಆನ್ ಮಾಡಪ್ಪ. ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಪ್ರಶ್ನೆ ಇದು, ಎಲ್ಲರಿಗೂ ಸಂಬಂಧಪಟ್ಟ ಪ್ರಶ್ನೆ. ಎರಡು ಸಾವಿರದ ಮೂರರಲ್ಲಿ ಹೆರಿಗೆ ಆಸ್ಪತ್ರೆಗೆ ಶಂಕುಸ್ಥಾಪನೆ ಆಯಿತು. ಎರಡು ಸಾವಿರದ ಐದರಲ್ಲಿ ಹೆರಿಗೆ ಆಸ್ಪತ್ರೆಯ ಉದ್ಘಾಟನೆಯಾಯಿತು. ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಹನ್ನೊಂದಕ್ಕೂ ಹೆಚ್ಚು ಸಮಯ ಅದು ಹೆರಿಗೆ ಆಸ್ಪತ್ರೆಯಾಗಿ ಕಾರ್ಯನಿರ್ವಹಣೆ ಮಾಡಿತು ಯಶಸ್ವಿಯಾಗಿ. ಇಲ್ಲಿ ಅನೇಕ ಮಕ್ಕಳು ಅಲ್ಲೇ ಹುಟ್ಟಿರೋರಿದ್ದಾರೆ, ಅಲ್ಲೇ ಹೆರಿಗೆ ಮಾಡಿಸಿಕೊಂಡವರು ಇದ್ದಾರೆ, ಜೀವಂತವಾಗಿ ಇದ್ದಾರೆ. ಹೆರಿಗೆ ಆಸ್ಪತ್ರೆ ನಡೆದಿದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಬೇಕಿಲ್ಲ. ಇದು ಹೆಸರಘಟ್ಟ ಹೋಬಳಿ ಕೇಂದ್ರ. ಎರಡು ಸಾವಿರದ ಹನ್ನೊಂದರ ನಂತರ ಹೆರಿಗೆ ಆಸ್ಪತ್ರೆ ಇದ್ದಕ್ಕಿದ್ದಂತೆ ಕಾಣೆಯಾಗುತ್ತೆ. ಅಲ್ಲಿರ್ತಕ್ಕಂಥ ನರ್ಸ್, ಅಲ್ಲಿ ಬರ್ತಿರ್ತಕ್ಕಂತಹ ವೈದ್ಯರು, ಪೀಠೋಪಕರಣ, ಬಿಲ್ಡಿಂಗ್ ಬಿಟ್ಟು ಉಳಿದಿದ್ದೆಲ್ಲ ಖಾಲಿ ಆಗುತ್ತೆ. ಪಾಪ ಜನ ತುಂಬಾ ಒಳ್ಳೆಯವರು, ಹೆಸರಘಟ್ಟ ಜನ, ಯಾರು ಪ್ರಶ್ನೆನೇ ಮಾಡಿಲ್ಲ, ಬೈದಿಲ್ಲ, ಪ್ರತಿಭಟನೆ ಮಾಡಿಲ್ಲ, ಹೋರಾಟ ಮಾಡಿಲ್ಲ, ಯಾರ ಮೇಲೂ ಗೂಬೆ ಕೂಡಿಸಿಲ್ಲ. ತುಂಬಾ ಒಳ್ಳೆ ಜನ ಹೆಸರಘಟ್ಟ ಮತ್ತು ಹೆಸರಘಟ್ಟ ಹೋಬಳಿಯ ಜನ. ಹಾಗಾದ್ರೆ ನಿಮ್ಮ ಆತ್ಮಸಾಕ್ಷಿ, ನಿಮ್ಮ ಇಲಾಖೆಯ ಆತ್ಮಸಾಕ್ಷಿಯನ್ನ ಪ್ರಶ್ನೆ ಮಾಡಿಕೊಂಡು ಹೇಳಿ, ಹೆಸರಘಟ್ಟದ ಹೆರಿಗೆ ಆಸ್ಪತ್ರೆ ಮಾಯಾ ಬಜಾರ್ ತರ ಎಲ್ಲಿ ಹೋಯ್ತು ಹೇಳಿ, ಉತ್ತರ ಕೊಡಿ. ಆಮೇಲೆ ಆಮೇಲೆ ಹಾ ಹೇಳಿ ಹೇಳಿ ಉತ್ತರ ಕೊಡಿ.
ಸರ್, ಇವಾಗ ಏನ್ ಕೇಳಿದ್ರೆ ಹೆಸರುಘಟ್ಟ ಹೆರಿಗೆ ಆಸ್ಪತ್ರೆನಲ್ಲಿ ನಡೀತಾ ಇಲ್ಲ, ಹೆರಿಗೆ ಆಸ್ಪತ್ರೆ ನಡೀತಾ ಇಲ್ಲ ಅಂತ ಖಂಡಿತವಾಗ್ಲೂ ನನಗೂ ಗೊತ್ತು.
ಉತ್ತರ ಉತ್ತರ
ಮತ್ತೆ ಇನ್ನೊಂದು ಏನಂದ್ರೆ, ಹೆರಿಗೆ ಹೆಸರುಘಟ್ಟ ಹೆರಿಗೆ ಆಸ್ಪತ್ರೆ ಅಂತ ಕಟ್ಟಿದ್ದೀರಾ, ಸಂತೋಷ. ನಮ್ಮ ಇಲಾಖೆಯಲ್ಲಿ ಒಂದು ಕಾನೂನಿದೆ. ನಮ್ಮ ಇಲಾಖೆನಲ್ಲಿ ಆಸ್ಪತ್ರೆ ನಡಿಬೇಕಾದ್ರೆ ಯಾವುದೇ ಇರ್ಬೇಕಾದ್ರೆ ಅದರ ಜಾಗವನ್ನ ಅವರಿಗೆ ಪರಭಾರೆ ಮಾಡಬೇಕು. ದಯವಿಟ್ಟು ಇದುವರೆಗೂ ಮಾಡಿದ್ದೀರಾ? ಮಾಡಿಲ್ಲ.
ಯಾರು?
ಇದು ಇದೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಮಾತಾಡ್ತೀನಿ. ಇದರ ಬಗ್ಗೆ ಎರಡು ಸಾರಿ ಪೇಪರ್ ಅಲ್ಲಿ, ಪ್ರಜಾವಾಣಿನಲ್ಲಿ ಪೇಪರ್ ಅಲ್ಲಿ ಬಂದಿತ್ತು. ಡಿ ಎಚ್ ಒನ್ ಡಿ ಎಚ್ ಒನ್ ಬಂದು ಇದ್ರ ಬಗ್ಗೆ ಸಮಸ್ಯೆ ಮಾತಾಡ್ಕೊಂಡು ನೋಡ್ಕೊಂಡು ಹೋದ್ರು. ನಮಗೆ ಏನು ಬಿಳಿಜಾಜಿ ಹೆರಿಗೆ ಆಸ್ಪತ್ರೆ, ಬಿಳಿಜಾಜಿ ರೋಡ್ ಅಲ್ಲಿರುವಂತ ಹೆರಿಗೆ ಆಸ್ಪತ್ರೆ ಇರುವಂತ ಜಾಗವನ್ನ ಆರೋಗ್ಯ ಇಲಾಖೆಗೆ ಕೊಟ್ರೆ ಅದನ್ನ ಅಭಿವೃದ್ಧಿ ಮಾಡೋದಕ್ಕೆ ಅವ್ರು ತಯಾರಾಗಿದ್ದಾರೆ. ಹಾಗೂ ಅದಕ್ಕೋಸ್ಕರ ನಾವು ಮಾಡಕ್ ಆಯ್ತಾ ಇಲ್ಲ ಅಂತ ಹೇಳ್ಕೊಂಡು ಮೊದಲು ಮೊದಲು ಮಾಡಿ ಮೊದಲು ಓಪನ್ ಮಾಡಿದ್ರಂತೆ, ನಂಗೆ ಗೊತ್ತು ಮಾಡಿದ್ರಂತೆ. ಈಗ ಮೋಸ್ಟ್ಲಿ ಇದನ್ನೆಲ್ಲವನ್ನು ಅವರಿಗೆ ಪರಭಾರೆ ಮಾಡಬಹುದು ಅಂತ ಮಾಡವ್ರೆ.
ಯಾರಿಗೆ?
ಡಿ ಎಚ್ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಇಲಾಖೆಗೆ ಕೊಡಬೇಕು, ಮಾಡಿಲ್ಲ, ಅದೇ ಸಮಸ್ಯೆ,
ಅಂದ್ರೆ ಆರೋಗ್ಯ ಇಲಾಖೆಗೆ ಆ ಆವರಣವನ್ನ ಪರಭಾರೆ ಮಾಡಿಲ್ಲ, ಅದೇ ಸಮಸ್ಯೆ. ಆ ಪರಭಾರೆ ಆದರೆ ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಆಗೋದಿಲ್ಲ
ಅಧ್ಯಕ್ಷರೇ, ಮಾತಾಡಿ. ಅಧ್ಯಕ್ಷರು ಕೊಡಿ. ಅಧ್ಯಕ್ಷ ಕ್ರಮ ಏನು?
ಏ ಫಸ್ಟ್ ಒಂದ್ ಬಾಟ್ಲು ನೀರ್ ಕೊಡ್ರಪ್ಪ ಅಲ್ಲಿ.
ಅಧ್ಯಕ್ಷ ಕ್ರಮ ಏನು?
ಯುದ್ಧ ಮಾಡಕ್ಕ ಮಾತಾಡ್ಲಿ ಮಾತಾಡ್ಲಿ.
ಮಾತಾಡ್ಲಿ ಮಾತಾಡ್ಲಿ ಅಧ್ಯಕ್ಷ ಮಾತಾಡ್ಲಿ.
ಸರ್.
ಹಾ, ಒಂದ್ ನಿಮಿಷ.
ನೂರ ಎಂಟು ಬೇರೆ ಕಡೆ ಹೋಗಿರ್ತದೆ. ಹಾಫ್ ಅನ್ ಅವರ್ ಸರ್, ಒಂದ್ ನಿಮಿಷ.
ಈಗ ಅವ್ರು ಹೇಳ್ಬಿಟ್ರಿ ಈಗ ಪರಭಾರೆ ಮಾಡಿಲ್ಲ ಅಂತ ನಿಮಗ್ ಬಂತು.
ಹಲೋ,
ಮಾಡಿ ಮಾಡಿ.
ದಯವಿಟ್ಟು ಸಾರ್ವಜನಿಕರ ವಿನಂತಿ, ಈಗ ಪರಭಾರೆ ಮಾಡಬೇಕಾದ್ರೆ ಆಸ್ಪತ್ರೆಗೆ ಯಾರ ಕಡೆಯಿಂದ ಮಾಡ್ಬೇಕು ಸರ್?
ಏ ಒಂದ್ ನಿಮಿಷ
ಪಂಚಾಯತಿಯಿಂದ ಮಾಡ್ಬೇಕಾ?
ಜಮೀನು ಯಾರ ಹೆಸರಲ್ಲಿ ಇದೆ ಅವ್ರ ಕಡೆ ಅವ್ರ ಕಡೆಯಿಂದ ಹೊರಡಿ
ಹೇಳಿ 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 ಕ್ಲಿಯರ್ ಆಗಿ ಹೇಳಿ, ನಿಮ್ಗೆ ಮಾಹಿತಿ ಹೇಳಿ
ಈಗ ಪಂಚಾಯತಿ ಇರೋದು ಏನಂತಂದ್ರೆ ಒಂದು ಸರ್ಕಾರಿ ಜಮೀನುಗಳನ್ನ ಉಸ್ತುವಾರಿ ನೋಡ್ಕೊಳ್ಳೋದಕ್ಕಷ್ಟೇ.
ಅಧ್ಯಕ್ಷ.
ನೀವು ಅದನ್ನ ಇರಿ ಅಲ್ಲ ಇಲ್ಲ ಅದನ್ನ ಮಂಜೂರು ಮಾಡೋ ಅಧಿಕಾರ ಇರೋದು ಡಿ ಸಿಗೆ. ನೀವು ಇಲ್ಲಿಂದ ನೀವು ಫಸ್ಟ್ ತಾಲೂಕ್ ಪಂಚಾಯತ್ ಯಾವ್ದೋ ಒಂದು ನಾಟಕ ಕಚೇರಿಗೆ ಉಪ ತಹಸೀಲ್ದಾರ್ ಹಾಕ್ಬೇಕಾಯ್ತು. ಉಪ ತಹಸೀಲ್ದಾರ್ ಅವರು ಡಿ ಸಿಗೆ ಹಾಕಿ.
ಹಾ, ಅಲ್ಲ, ಅವ್ರಿಗೆ ಏನ್ ನಾಲೆಜ್ ಇದೆ ನೋಡಿ ಹೇಳಿ.
ಆಯ್ತು, ನಾವು ಇದನ್ನ ನಮ್ಮ ಗಮನಕ್ಕೆ, ಪಂಚಾಯತಿ ಗಮನಕ್ಕೆ ತಗೊಂಡು ರೆವಿನ್ಯೂ ಬರೆದು ಅವರು ನಾವು ಡಿಸ್ಕಸ್ ಮಾಡಿ ನಾವು ಅಧಿಕಾರಿಗಳು ಬರೆದು ಅದನ್ನ ರೆಡಿ ಮಾಡ್ಕೊಂತೀವಿ.
ಹಾ, ನೀವು ನೀವು ಒಂದು ನಿಮ್ಮ ಮೀಟಿಂಗ್ ಅಲ್ಲಿ ಏನ್ ಇಷ್ಟೇ ನಾವು ಈ ಜಮೀನನ್ನ ಈ ತರ ಕೊಡೋದಕ್ಕೆ ನಮ್ಮ ಒಪ್ಪಿಗೆ ಇದೆ ಅಂತ ಸೂಚಿಸ್ಬೋದಷ್ಟೇ.
ಡಿ ಸಿಯಿಂದ ಒಂದು ಎಕರೆ ಜಾಗನ ಕೊಟ್ಟಿದ್ದಾರೆ, ಹೆರಿಗೆ ಹಾಸ್ಪಿಟಲ್ ಕೊಟ್ಟಿದ್ದಾರೆ. ಹಿಂದೆ ಡಿ ಸಿಯಿಂದಲೇ ಆರ್ಡರ್ ಆಗಿದೆ
ಅದನ್ನ ನೀವು ಇದ್ರ ಮೂಲಕ ನಿಮಗೆ ಅದನ್ನ ಮಂಜೂರಾತಿ ಮಾಡೋ ಅಧಿಕಾರ ಇಲ್ಲ, ರೈಟ್ಸ್ ಇಲ್ಲ.
ನೋಡಿ. ಅಲ್ಲ ಅಲ್ಲ ಅಲ್ಲ, ಹಾಗಲ್ಲ ಹಾಗಲ್ಲ, ಒಂದ್ ನಿಮಿಷ
ಸರ್. ಇಲ್ಲ, ದಯವಿಟ್ಟು ಸಮಸ್ಯೆ ಸರ್ಕಾರಿ
ದಯವಿಟ್ಟು
ಒಂದ್ ನಿಮಿಷ ಒಂದೊಂದು ಒಂದೊಂದು
ಆಸ್ಪತ್ರೆ ಅಂದ್ರೆ ಬಡವರು ಶ್ರೀಮಂತರು ಅಂತ ಇಲ್ಲವೇ ಇಲ್ಲ.
ಸರ್, ಡಿ ಸಿ ಕಡೆಯಿಂದ ನೋಡಿ,
ಸರ್. ಸೆಂಟೆ ಟೋಪು ಅಂತ ಅಲ್ಲಿ ಇತ್ತು ಜಾಗ.
ಒಂದ್ ನಿಮಿಷ ಬ್ರದರ್ ಬ್ರದರ್ ಹಾ ಹೇಳಿ.
ಡಿ ಸಿ ಅವ್ರ ಹತ್ರ ಹೋಗಿ ಮಾಡಿ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದಲ್ಲಿ ಎರಡ್ ಸಾವಿರ ಇಸ್ವಿಯೊಳಗೆ ಹೋಗಿದ್ದಾಗ ಡಿ ಸಿ ಅವರು ಹಾಸ್ಪಿಟಲ್ ಅಂತ ಜಾಗನ ಮಂಜೂರು ಮಾಡಿ ಮಾಡಿ ಕೊಟ್ಟಿದ್ದಾರೆ.
ಮೈಕ್ ಮೈಕಲ್ಲೇ ಮೈಕಲ್ಲೇ
ಡಿ ಸಿಯಿಂದಲೇ ಮಾಡಿ ಹಾಕೊಟ್ಟಿದ್ದಾರೆ. ಪಂಚಾಯತ್ ಕಾಪಿ ಇದೆ, ಕಾಪಿ ಇದೆ.
ಮೈಕ್ ಕೊಡಿ,
ಹಾ ಸರ್ ಸರ್ ಒಂದ್ ನಿಮಿಷ.
ಮೈಕ್ ಕೊಡಿ, ಮೈಕ್ ಕೊಡಿ ಸ್ವಾಮಿ.
ಡಿ ಸಿ ಅವರು ಬರೀ ಮಾತಲ್ಲಿ ಹೇಳಿದ್ರು, ಅದಾಗ್ಲಿಲ್ಲ. ಯಾಕಂದ್ರೆ ನಾನು ಆ ಸಮಯದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ನ
ಅಣ್ಣ
ಹಾ ಹೇಳಿ ಹೇಳಿ.
ಹೆಸರುಘಟ್ಟಕ್ಕೆ ಮಾಡ್ಸ್ಕೊಂಡ್ ಬಂದೆ.
ಹಾ ಹಾ ಹಾ
ಅವಾಗ ಹೆಸರುಘಟ್ಟಕ್ಕೆ ಮಾಡ್ಸ್ಕೊಂಡ್ ಬಂದಾಗ ಇವ್ರದೊಂದು ಪ್ರಪೋಸಲ್ ಬಂದಿರ್ಲಿಲ್ಲ.
ಹಾ
ಈ ಪ್ರಪೋಸಲ್ ಇದ್ದಿದ್ರೆ ಅವತ್ತು ನಾವು ಪ್ರಪೋಸಲ್ ಅಲ್ಲೇ ಪಾಸ್ ಮಾಡಿಸ್ತಾ ಇದ್ವಿ. ಇವತ್ತವರೆಗೂ ಹೆಸರಘಟ್ಟ ಗ್ರಾಮ ಪಂಚಾಯತಿಂದ ಯಾವುದೇ ಪ್ರಪೋಸಲ್ ಡಿ ಸಿ ಮಟ್ಟಕ್ಕೆ ಹೋಗಿಲ್ಲ.
ಅಲ್ಲ, ಡಿ ಸಿಯಿಂದ
ದಯವಿಟ್ಟು ಅದನ್ನ ಪಂಚಾಯತಿಯರು ಅಧ್ಯಕ್ಷರೇ ಈಗ ನೀವು ಇದ್ದೀರಿ, ಇದನ್ನ ಪ್ರಪೋಸಲ್ ಮೊದಲು ಕಳಿಸಿ, ಪ್ರಪೋಸಲ್ ಆದ್ರೆ ಅದು ಕಾರ್ಯಗತ ಆಗುತ್ತೆ.
ಡಿ ಸಿಯಿಂದ ಒಂದ್ ಎಕರೆ ಜಾಗನ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಡಿ ಸಿಯಿಂದ ಒಂದ್ ಎಕರೆ ಜಮೀನು ಹಾಸ್ಪಿಟಲ್ಗೆ ಅಂತಾನೆ ಡಿ ಸಿಯಿಂದಲೇ
ನೋಡಿ, ಇಪ್ಪತ್ನಾಲ್ಕು ಜನ ಮೆಂಬರ್ಸ್ ಅಲ್ಲಿ ಯಾರ ಮಾಹಿತಿ ಇದೆ?
ಈಗ ನೋಡಿ, ಹೆರಿಗೆ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ ಆ ಸಂದರ್ಭದಲ್ಲಿ ನಾವು ಕೂಡ ಮೆಂಬರ್ ಆಗಿದ್ವಿ.
ಹಾಸ್ಪಿಟಲ್ ಅಂತ ಆಗ್ಬಿಟ್ಟಿದೆ, ಆರ್ಡರ್ ಕೊಟ್ಟಿದ್ದಾರೆ.
ಅದಕ್ಕೆ ಸಂಬಂಧಪಟ್ಟ ದಾಖಲೆ ನಮ್ಮ ಪಂಚಾಯತಿಯಿಂದ ಮುಂದಿನ ಇಲಾಖೆ ಹೋಗೈತೆ.
ಕರೆಕ್ಟ್.
ಸೊ ಅದು ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ನಾವು ಅಷ್ಟು ಜಾಗನ ರೆವಿನ್ಯೂ ಕಂದಾಯ ಇಲಾಖೆಯಿಂದ ಮತ್ತೆ ನಮ್ಮ ಕಡೆಯಿಂದ ಹೋದಾಗ ಅದನ್ನ ಅವರು ಪರಭಾರೆ ಮಾಡ್ಕೊಂಡ್ಬೇಕಾಯ್ತು. ಡಿ ಸಿ ಕಡೆಯಿಂದ ಆದೇಶ ಮಾಡಿಸ್ಕೊಂಡು ಸೊ ಮತ್ತೆ ಆಡಳಿತಾತ್ಮಕ ಅನುಮೋದನೆ ತಗೊಂಡು ಅಲ್ಲಿರಂತ ಹೆರಿಗೆ ಆಸ್ಪತ್ರೆಗೆ ಸಿಬ್ಬಂದಿಗಳು ಮತ್ತೆ ಇವನ್ನೆಲ್ಲಾನು ನೇಮಕ ಮಾಡಬೇಕಾಯ್ತು. ಸೊ ಹಿಂದೆ ಇದ್ದರೆ ಏನ್ ಮಾಡಿದ್ರು, ಇಬ್ರು ಡಾಕ್ಟರ್ ಇದ್ದಿದ್ರಿಂದ ಹೋಗೋದಿನ ತಾತ್ಕಾಲಿಕವಾಗಿ ಹೆರಿಗೆ ಆಸ್ಪತ್ರೆ ಪ್ರಾರಂಭ ಮಾಡಿದ್ರು. ಎರಡ್ ಸಾವಿರದ ಹತ್ತು ಮತ್ತು ಹನ್ನೊಂದನೇ ಸಾಲಿನವರೆಗೂ ಅಲ್ಲಿ ಕಾರ್ಯನಿರ್ವಹಿಸಿತು. ಅದಾದ ನಂತರ ಡಾಕ್ಟರ್ ಒಬ್ಬರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ರು. ಪಿ ಎಚ್ ಸಿಗೆ ಇಲ್ಲಿರುವಂತ ಡಾಕ್ಟರ್ನ ಅಲ್ಲೇ ಹಾಕಿ ಸದ್ಯಕ್ಕೆ ಈ ಹೆರಿಗೆ ಆಸ್ಪತ್ರೆ ತಟಸ್ಥ ಆಯ್ತು. ಇಷ್ಟೇ
ಆಯ್ತು
ಮುಂದ್ ಮುಂದ್
ವ್ಯವಸ್ಥೆ ಇರೋಂಥದ್ದು.
ಸರ್, ಈಗ ಇರೋಣ ಒಂದ್ ನಿಮಿಷ,
ಈಗ ಆ ಇಲಾಖೆಯಿಂದ
ಅದನ್ನೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿಬಿಡಿ.
ಎರಡು ನಿಮಿಷ
ಅದನ್ನೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಡಿವಾಗ.
ನಾನು ಒಂದ್ ನಿಮಿಷ ಮಾಡ್ತಾರೆ, ನಮ್ಮ ಪಂಚಾಯತಿಯಿಂದನೇ ಎಲ್ಲ ಪ್ರಕ್ರಿಯೆ ಆದ್ಮೇಲೆ ಅಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಹೆರಿಗೆ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಆಗಿತ್ತು. ಪ್ರಸನ್ನ ಕುಮಾರ್ ಇದ್ರು, ಜಿಲ್ಲಾ ಪಂಚಾಯತ್ ಸದಸ್ಯರು ವಿಶ್ವನಾಥ್ ಅವರು ಇದ್ರು, ಅದ್ರ ಮುಖಾಂತರ ಡಿ ಎಸ್ ಅವರು ಇದ್ರು. ಬಂದು ಅಲ್ಲಿ ಉದ್ಘಾಟನೆ ಆಯ್ತು, ಸಾಕಷ್ಟು ಹೆರಿಗೆಗಳು ಆಯ್ತು. ಸೊ ಅದಾದ ನಂತರ ಡಾಕ್ಟರ್ ಒಬ್ಬ ಇಬ್ರು ಇದ್ದಿದ್ರಿಂದ ಒಬ್ಬರನ್ನ ಏನ್ ಮಾಡಿದ್ರು, ಬೇರೆ ಟ್ರಾನ್ಸ್ಫರ್ ಮಾಡಿದ್ರು, ಇನ್ನೊಬ್ರು ಮಾತ್ರ ಪಿ ಎಚ್ ಸಿ ಹೋದ್ರು. ಅವರ ಇನ್ ಯಾರೇ ಹೆರಿಗೆ ಬಂದ್ರು ಹೆಸರುಘಟ್ಟ T B P S C ಹೋದ್ರು. ಇಷ್ಟೇ ಹೇಳಿದ್ರೆ.
ಆ ಇರಿ ಇರಿ, ಒಂದ್ ನಿಮಿಷ.
ಅಣ್ಣ, ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ, ಈಗ
ಮುಂದಿನ ಕ್ರಮ ಏನು?
ಮುಂದಿನ ಕ್ರಮ ಈಗ ಹಿಂದೆ ಏನೇ ಪತ್ರ ವ್ಯವಹಾರ ಆಗಿತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಆ ಪತ್ರಗಳಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಐತ ಅಥವಾ ನಮ್ಮ ತಾಲೂಕ್ ಪಂಚಾಯತಿ ಐತ ತಿಳ್ಕೊಂಡು ಅಥವಾ ಡಿ ಸಿ ಕಚೇರಿ ತಿಳ್ಕೊಂಡು ಅದನ್ನ ಆರೋಗ್ಯ ಇಲಾಖೆಗೆ ವರ್ಗಾವಣೆ ಮಾಡಿ
ಅಣ್ಣ ಒಂದ್ ನಿಮಿಷ ಅಣ್ಣ, ಸರ್ ಒಂದ್ ನಿಮಿಷ
ಯಾರು ಮಾಡುವುದು?
ಇರೋಣ. ಅದಕ್ಕೆ ಅಲ್ಲಿ
ಯಾರು ಯಾರು ಮಾಡುವುದು? ಯಾರು ಮಾಡುವುದಾರು? ಯಾರು?
ಈಗ ಆರೋಗ್ಯ ಇಲಾಖೆ ಮಾಡ್ಕೊಂಡು ಅದನ್ನ.
ಏ ಭಾರತ ಅಂದ್ಬಿಟ್ಟು ಇಂಡಿಯಾ ಆಯ್ತು.
ತಪ್ಪು, ಇದು ನಿಮ್ಮ ವಾದ ತಪ್ಪು.
ಈಗ ಒಂದು
ಯಾರು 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 ಇದುವರೆಗೆ ಯಾಕೆ ಮಾಡಿಲ್ಲ?
ಸರ್ ಒಂದ್ ನಿಮಿಷ ಸರ್,
ಈಗ ಒಂದ್ ನಿಮಿಷ ಈಗ ರವಿ, ಈಗ ಒಂದು ಇಲಾಖೆ ಈಗ ಪ್ರಥಮ ದರ್ಜೆ ಕಾಲೇಜು ಆ ಹಿಂದೆ ಇದ್ದಾಗೆ ನಾವು ನಮ್ಮ ಕಾಲೇಜ್ ಬೇರೆ ಕಡೆಗೆ ಹೋಗ್ತದೆ ಅಂತಂದಾಗ
ಯಾಕೆ ಮಾಡಿಲ್ಲ? ಹೇಳಿ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ. ಕಾಲೇಜ್ ಬೇಡಿ, ಆಸ್ಪತ್ರೆ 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 ಆಸ್ಪತ್ರೆ
ಸರ್ ಇರಿ ಒಂದ್ ನಿಮಿಷ ಅಣ್ಣ, ಒಂದ್ ಸರ್, ನನಗೀಗ ಕಾಲೇಜ್ ವಿಷಯ ಬಂದಾಗ ನಾನು ನೇರವಾಗಿ ಹೇಳ್ತೀನಿ, ನಿಮ್ ಪಂಚಾಯತಿಗೂ ಇದಕ್ಕೆ ಸಂಬಂಧ ಇಲ್ಲ.
ಒಂದ್ ನಿಮಿಷ ನಾವ್ ಹೇಳ್ತೀವಿ.
ನೀವು ಅವಾಗ ಪಂಚಾಯತ್ ಅಲ್ಲಿ ತಾಯಮ್ಮರ ಅಧ್ಯಕ್ಷ ಅಶೋಕ್ ಅಣ್ಣವ್ರ ಅಧ್ಯಕ್ಷರಾಗಿದ್ರು. ಅವಾಗ ಇಡೀ ಪಂಚಾಯತಿ ಒಂದ್ ಏನ್ ನಮ್ಗೊಂದು ಒಪ್ಪಿಗೆ ಕೊಟ್ರಿ. ನಾನು ಸೆರೆಮನೆ ವಾಸ ಅನುಭವಿಸಿ ಕಾಲೇಜ್ ಕಟ್ಟಡ ಸಾಮಾನು ಕೊಟ್ಟಿ.
ಈಗ ಅದ್ರಲ್ಲಿ ಹಾ ಈಗ ಒಂದ್ ನಿಮಿಷ ಇದೆ.
ಪಂಚಾಯತಿಗೂ ಇದಕ್ಕೆ ಸಂಬಂಧ ಇಲ್ಲ. ಇದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಈಗ ಆ ಕಾಲೇಜು ಸಂಬಂಧಪಟ್ಟಂಗೆ ನಾವು ಎಷ್ಟು ಹಾ ಅದೆಲ್ಲ ನಮ್ಮ ರೆಕಾರ್ಡ್ ಇದೆ, ದಾಖಲೆ ಇದೆ.
ನೀವು ಆರೋಗ್ಯ ಆಯ್ತು ಕೊಡಿ ಸರ್, ನಿಮ್ಮಲ್ಲಿರೋ ದಾಖಲೆಗಳು ಕೊಡ್ರಿ, ನಾವು ನಮ್ಮಲ್ಲಿರೋ ದಾಖಲೆ ಕೊಡ್ತೀವಿ.
ಅದೇ ರೀತಿನೇ ಹೆರಿಗೆ ಆಸ್ಪತ್ರೆ ಸಂಬಂಧಪಟ್ಟಂಗೆ ನೋಡಿ ರಮ್ಯಾ, ನೀವು ನೀವು ಕಾಲೇಜ್ ಸಂಬಂಧಪಟ್ಟಂಗೆ ಕೆಲಸ ಮಾಡಿದ್ದೀರಾ, ಓಕೆ ಓಕೆ, ಅದು ನಾವು ಮಾಡಿದ್ವಿ.
ನೀವು ಅದು ಆಹಾ, ನೀವು ನೀವು ಹೆರಿಗೆ ಆಸ್ಪತ್ರೆ ಸಮರ್ಥನೆ ಮಾಡ್ಕೊಳ್ಳಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ನೀವು ಕಾಲೇಜ್ ವಿಷಯವಾಗಿ ಬಂದಾಗ ನಿಮ್ಮ ಅಲ್ಲ, ನಿಮ್ಮ ಹತ್ರ ದಾಖಲೆಗಳನ್ನ ಕೊಡ್ರಿ, ನಾವು ಒಪ್ಪಿಸ್ತೀವಿ.
ಈಗ ನಮ್ಮ ಹತ್ರ ದಾಖಲೆ ಇರೋದಕ್ಕೋಸ್ಕರನೇ ಅದು ಹೋಗಿರೋದು ಎಲ್ಲಿಗೆ?
ನಮ್ಮ ಹತ್ರ ದಾಖಲೆಗಳನ್ನ ನಾವು ಮಾಡ್ತೀವಿ. ಹಾ, ಎಲ್ಲಿಗೆ ಎಲ್ಲಿಗೆ ಅಧ್ಯಕ್ಷ, ಎಲ್ಲಿಗೆ?
ಪ್ರಥಮ ದರ್ಜೆ ಕಾಲೇಜ್ಗೆ ಕ್ರಮಬದ್ಧವಾಗಿ.
ಯಾವುದು ಸ್ವಾಮಿ?
ಆಸ್ಪತ್ರೆ ಬಗ್ಗೆ ಮಾತಾಡಿ ಸ್ವಾಮಿ.
ಈಗ ದಯಮಾಡಿ ಆಸ್ಪತ್ರೆ ಬಗ್ಗೆ ಮಾತಾಡ್ತಾ ಇರೋದು.
ಈಗ ಇಲಾಖೆ, ಈ ಆಸ್ಪತ್ರೆ ಅದಾದ್ಮೇಲೆ ಬರ್ತೀವಿ ಆಸ್ಪತ್ರೆಗೆ, ಕಾಲೇಜ್ಗೆ.
ಈಗ ಅದೇ ರೀತಿನೇ ಅವರು ಡಿಗ್ರಿ ಕಾಲೇಜಿನವ್ರಿಗೆ ಸಂಬಂಧಪಟ್ಟಂಗೆ ಸೊ ಅವ್ರ ರೆಕಾರ್ಡ್ ಮಾಡಿ ಟ್ರಾನ್ಸ್ಫರ್ ಮಾಡ್ಕೊಂಡ್ರು.
ಸ್ವಾಮಿ?
ಹೆರಿಗೆ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ ಆ ಇಲಾಖಾ ಅಧಿಕಾರಿಗಳು ಓಡಾಡಿಲ್ಲ.
ರೇಗ್ಬಾರ್ದು.
ಇಲ್ಲಿನ ಎಲ್ಲಾ ಪ್ರಕ್ರಿಯೆ ನೋಡಿ ದಯಮಾಡಿ ರೆಗ್ಯುಲೇಷನ್ ಆಯ್ತು, ಅಲ್ಲಿರೋಂತ ಏನು ಸಂದರ್ಭ ಹಾ ನಾವು ರೆಗ್ಯುಲೇಷನ್ ಆದ್ಮೇಲೆ ಆ ಕಾಪಿನ
ಹಾಗಾದ್ರೆ ನಿಮ್ದು ರೆಜುಲೇಷನ್ ಆದ್ಮೇಲೆ ಅಲ್ಲಿ ನಿಮ್ ಕರ್ತವ್ಯ ಮುಗೀತು ಅಂತನಾ? ಹಾಗಾದ್ರೆ ಇಲ್ಲ, ಇಲ್ಲಿ ಗ್ರಾಮಸ್ಥರು ತಿಳ್ಕೊಬೇಕು.
ಈಗ
ಇಲ್ಲಿ ಏನ್ ತಿಳ್ಕೊಂಬಿಟ್ಟಾರಂದ್ರೆ ಇವಾಗ ಯಾವ್ದಾನ ಒಂದ್ ಜಾಗ ಐತೆ ಅಂತ ತಿಳ್ಕೊಳ್ರಿ, ಸರ್ಕಾರಿ ಜಾಗ. ಆ ಜಾಗನ ಬೇಡ, ಮೈಕ್ ಮೈಕ್ ಬೇಡ ಬೇಡ, ಯಾವ್ದಾನ ಬೇಡ ಸರ್, ಬೇಡ.
ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ತಗೋ, ಮೈಕ್ ತಗೋ, ಮೈಕ್ ಕೊಡಿ ಸ್ವಾಮಿ, ಮೈಕ್ ಕೊಡಿ ಸರ್, ಮೈಕ್ ಕೊಡಿ. ತಗೊಳಮ್ಮ, ಮಾತಾಡು, ಮಾತಾಡಿ, ಮಾತಾಡಿ, ಮಾತಾಡಿ.
ಇವಾಗ ಯಾವ್ದಾದ್ರು ಸರ್ಕಾರಿ ಜಾಗ ಇತ್ತು ಅಂತ ತಿಳ್ಕೊಳ್ರಿ. ಈಗ ನಮ್ ಪಂಚಾಯತ್ ಏನ್ ತಿಳ್ಕೊಂಬಿಟ್ಟವ್ರಂದ್ರೆ ಆ ಸರ್ಕಾರಿ ಜಾಗ ನಮ್ಮದೇ, ನಮ್ ಪಂಚಾಯತ್ ಇದೆ, ನಮ್ ಪಂಚಾಯತ್ ಒಪ್ಪಿಗೆ ಕೊಟ್ಬಿಟ್ರೆ ಇನ್ನೆಲ್ಲ ಮುಗ್ದೋಯ್ತು ಅಂತ ತಿಳ್ಕೊಂಡವ್ರೆ. ಇಲ್ಲಿ ರೂಲ್ಸ್ ಇರೋದಿಷ್ಟೇ. ಇಲ್ಲಿ ಡಿ ಸಿ ಒಂದ್ ಹೇಳ್ತಾರೆ, ಯಾವ್ದೋ ಒಂದು ಸರ್ಕಾರಿ ಜಾಗ ಇದೆ, ಪಂಚಾಯತಿ ಕರ್ತವ್ಯ ಏನಂದ್ರೆ ವಾಚ್ ಕಾವಲು ನಾಯಿ ಅಂತ ತಪ್ಪಾಗಿ ತಿಳ್ಕೊಬಾರ್ದು ಪಂಚಾಯತಿಯವರು.
ಎಸ್,
ಆ ಒಂದು ಸರ್ಕಾರಿ ಜಮೀನ ಕಾವಲು ಕಾಯೋದು ಅಷ್ಟೇ ಪಂಚಾಯತಿ ಕರ್ತವ್ಯ. ಆ ಪಂಚಾಯತಿ ಬೇರೆ ಜಾಗ ಕೊಡ್ಬೇಕಾದ್ರೆ ಅವ್ರ ನಿಮ್ಮ ಏನೋ ನಿಮ್ಮ ಅಭ್ಯಂತರ ಇದೆಯಾ ಅಂತ ಕೇಳ್ತಾರೆ. ಅವಾಗ ಏನ್ ನಮ್ದು ಯಾವ್ದು ಅಭ್ಯಂತರ ಇಲ್ಲ ಅಂತ ಹೇಳ್ಬೋದು ಅಷ್ಟೇ ಅವರು. ಆದ್ರೆ ಮುಖ್ಯನ ನಾವು ಮಾಡ್ತೀವಿ, ನಾವು ಅದ್ ಮಾಡ್ತೀವಿ, ಇದು ಮಾಡ್ತೀವಿ ಅಂದ್ರೆ ಪಂಚಾಯತಿಯಿಂದ ಸಾಧ್ಯ ಇಲ್ಲ. ಇವತ್ತೇನಾದ್ರು ನೀವು ಮಾಡೋದಿದ್ರೆ ಒಂದ್ ಹೆರಿಗೆ ಆಸ್ಪತ್ರೆ ನೀವು ಕೊಡೋದಿದ್ರೆ ನಿಮ್ದು ಅಬ್ಜೆಕ್ಷನ್ ಏನಿಲ್ಲ, ಪಂಚಾಯತಿ ಮಾಡ್ಬೋದು ಅಂತ ನೀವು ಕೊಡ್ಬೋದು. ಅದನ್ನ ನಿಮ್ಮ ಪಂಚಾಯತಿನ ವಹಿಸ್ಕೊಂಡು ಯಾರಾದ್ರೂ ಯಾರಾದ್ರೂ ಜವಾಬ್ದಾರಿ ವಹಿಸ್ಕೊಂಡು
ವೆಯ್ಟ್ ವೆಯ್ಟ್ ವೆಯ್ಟ್, ಮಾತಾಡ್ಲಿ, ಮಾತಾಡ್ಲಿ ರೀ, ಅವ್ರು ಮಾತಾಡ್ಲಿ,
ಯಾರಾದ್ರೂ ಯಾರಾದ್ರೂ ಜವಾಬ್ದಾರಿ ವಹಿಸ್ಕೊಂಡು ಅದನ್ನ ಮಾಡ್ಬೇಕು.
ಹೆರಿಗೆ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ ರೆಸಲ್ಯೂಷನ್ ಆಗಿ ಅದರ ಕಾಪಿನ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ ಕೊಟ್ಟಿದ್ದೀವಿ.
ಮಾತಾಡಿ.
ಆರೋಗ್ಯ ಇಲಾಖೆ ಬಂದಿದ್ಯಾ?
ಅವರು ಡಿ ಎಚ್ ಅಧಿಕಾರಿಗಳು ಅದು ಸಂಬಂಧಪಟ್ಟಂಗೆ ಡಿ ಸಿ ಹತ್ರ ಹೋಗಿ ಅದನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು.
ನಿಮಗ್ ಬಂದಿದ್ಯಾ
ಅದು ಅವ್ರ ಜವಾಬ್ದಾರಿ ಅದು.
ಸರ್? ಈಗ ಆರೋಗ್ಯ ನಮ್ಮ ಪಂಚಾಯತ್ ಹೇಳ್ತಾರೆ ಆರೋಗ್ಯ ಇಲಾಖೆಗೆ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಿಮ್ಮ ಆರೋಗ್ಯ ಇಲಾಖೆಗೆ ಬಂದಿದ್ಯಾ?
ನಾನು ನೋಡಿಲ್ಲ ಸರ್, ನಾನು ಇತ್ತೀಚೆಗೆ ಬಂದಿಲ್ಲ.
ನೋಡಿಲ್ವಾ ಸರ್? ಇಷ್ಟೇ
ಅದು ಬಂದು ಅದು ಕೊಟ್ಟೋದೇನೋ ಅದು ನನಗೆ ಗೊತ್ತಿಲ್ಲ ಸರ್. ಅದ್ರ ಕೊಟ್ಟಿರೋದು ಏನೋ ನೋಡ್ಬಿಟ್ಟು ನಾನು
ಯಾವಾಗ ಮಾಡ್ತೀರಾ ಹೇಳಿ, ಯಾವಾಗ ಮಾಡ್ತೀರಾ ಹೇಳಿ. ಈಗ ಆಸ್ಪತ್ರೆಯ ಸಮಸ್ಯೆ ಏನಾಯ್ತು ಅಂತ ಗೊತ್ತಾಯ್ತು, ಮುಂದಿನ ಕ್ರಮ ಏನು, ಮುಂದೆ ಏನ್ ಮಾಡ್ಬೇಕು ಹೇಳಿ, ಮುಂದೆ ಏನ್ ಮಾಡ್ತಾರೆ ಹೇಳಿ. ನೀವು ಆರಾಮ ಕೂತ್ಕೊಳ್ಳಿ.
ಸ್ವಾಮಿ. ಈಗ ನಾವು ಕೇಳೋದಿಷ್ಟೇ, ಇದಾಯ್ತು.
ಉತ್ತರ ಈಗ ಕೇಳಮ್ಮ,
ಯಾವ್ದು ನಾವು ಮಾಡಕ್ಕಾಗಲ್ಲ ಅಂತ ಇಲ್ಲ, ಜವಾಬ್ದಾರಿ ವಹಿಸ್ಕೊಂಡ್ರೆ ಯಾರು ಅದನ್ನ ನಿರ್ಧಾರ ಮಾಡಿ.
ಯಾರು
ಯಾವಾಗ ಯಾಕೆ ಸಮರ್ಥನೆ ಮಾಡ್ಕೊಂತ ಇದೀರಿ? ಸಮರ್ಥನೆ ಮಾಡ್ಕೋಬೇಡಿ ಅಧ್ಯಕ್ಷ, ಸಮರ್ಥನೆ ಮಾಡ್ಕೋಬೇಡಿ.
ಇವಾಗಿದ್ದಿಲ್ಲ, ಮುಗಿಯಲ್ಲ ಇದು, ಇಲ್ಲಿಗೆ ಮುಗಿಯಲ್ಲ ಇದು. This is starting point, ಮುಗಿಯಲ್ಲ ಇದು.
ನಾನೇ ಅಧ್ಯಕ್ಷನಾಗಿ ವ್ಯವಹಾರ ಮಾಡಿರ್ತಕ್ಕಂಥ ನಾನು ಹೇಳ್ತೀನಿ ಕೇಳಿ. ನೋಡಿ, ಎರಡ್ ಸಾವಿರದ ಎರಡ್ ಸಾವಿರದ ಎರಡರಲ್ಲಿ ಜಿಲ್ಲಾ ಇದು ಆದವಾಗ ಇವರು ಸಿದ್ದರಾಮಯ್ಯನವರು ಅಧ್ಯಕ್ಷರಾಗಿದ್ರು, ನಾನು ಸದಸ್ಯನಾಗಿದ್ದೆ.
ನಾನು ಸದಸ್ಯನಾಗಿದ್ದೆ. ಆ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅನೇಕ ಸದಸ್ಯರು, ನಮ್ಮ ಅಶ್ವತ್ಥ ಅವರು, ನಮ್ಮ ಶ್ರೀನಿವಾಸು ಎಲ್ಲರೂ ಇದ್ರು. ಆ ಸಂದರ್ಭದಲ್ಲಿ ಅದೊಂದು ಪ್ರ- ನಾವು ಪ್ರಸ್ತಾವನೆಯನ್ನು ಇಟ್ಟು ಆ ಇದು ಆ- ಆ ಏನೋ ಆ ಹೆರಿಗೆ ಆಸ್ಪತ್ರೆಗೋಸ್ಕರ ಆ ಜಾಗವನ್ನು ಹಲವು ಸಾರಿ ಫೈಟು ಆಗಿದೆ, ಅದ್ರ ಬಗ್ಗೆ ಗಲಾಟೆಗಳಾಗಿದೆ. ಅದು ಸಂತೆ ತಕೊಂಡು ಕೊಡ್ಲಿಕ್ಕೆ ಅಲ್ಲಿ ಕ- ಕೆಲವು ಯುವಕರು ನಾವು ಕಬಡ್ಡಿ ಆಡ್ಬೇಕು, ನಮ್ಗೆ ಗ್ರೌಂಡ್ ಬೇಕು ಅಂತ ಹೇಳಿ ಗಲಾಟೆ ಆಗಿ ಪಂಚಾಯತಿಗೆಲ್ಲ ಮೀಟಿಂಗ್ ನಲ್ಲಿ ಸಿಕ್ಕಾಪಟ್ಟೆ ಆಗಿ ಅದನ್ನು ನಾವು ಜಿಲ್ಲಾ ಪಂಚಾಯತಿಗೆ ನಾವು ಹೊತ್ತಾಕಿದೋ. ಜಿಲ್ಲಾ ಪ- ಜಿಲ್ಲಾ ಪಂಚಾಯತಿಗೆ ಹೊತ್ತಾಕಿದ್ಮೇಲೆ ಜಿಲ್ಲಾ ಪಂಚಾಯತಿ ಅವರು ಅದನ್ನ ಆ, ಇವ್ರಿಗೇನೋ ಆರೋಗ್ಯ ಇಲಾಖೆ ಅದನ್ನ ಮಾಡ್ಕೊಡ್ಬೇಕಾಗಿತ್ತು. ಆರೋಗ್ಯ ಇಲಾಖೆ ಮತ್ತೆ ಜಿಲ್ಲಾ ಪಂಚಾಯತಿ ಅದು ನಮ್ಮ ಪಂಚಾಯತಿಯಿಂದ ಏನ್ ರಿಸರ್ವೇಶನ್ ಮಾಡ್ಕೊಡ್ಬೇಕ ನಾವು ಮಾಡ್ಕೊಟ್ಟಿದ್ದೀವಿ. ಮತ್ತೆ ಕಾಲೇಜಿಗೂ ಅಷ್ಟೇ, ಕಾಲೇಜಿಗೆ ನಾನು ಅಧ್ಯಕ್ಷನಾಗಿದ್ದೆ. ಅವಾಗ ನಾವು ಅದನ್ನ ರೆಸಲ್ಯೂಷನ್ ಮಾಡಿ ಕೊಟ್ಟು ಕಳಿಸ್ತೋ, ಅವ್ರು ಮುಂದೆ ನಿಂತ್ಕೊಂಡು ಅಲ್ಲೇರು ಕಾಲೇಜ್ನವ್ರು ಮಾಡ್ಕೊಂಡ್ರು. ಅದೇ ತರ ಮಾಡ್ಕೊಂಬಕಾರ ಕರ್ತವ್ಯ ಇಲಾಖೆ, ಆರೋಗ್ಯ ಇಲಾಖೆ.
ಇಲ್ಲಿ ಇಲ್ಲಿರ್ತಕ್ಕಂತ ಸಮಸ್ಯೆ ಒಂದ್ ನಿಮಿಷ,
ಕಾಲೇಜ್ ಅವ್ರದಲ್ಲ.
ಹಾ.
ಜಾಗ ಪರಭಾರೆ ಆಗದೆ ಆಸ್ಪತ್ರೆಯ ಉದ್ಘಾಟನೆಗೆ, ಆಸ್ಪತ್ರೆ ನಡೆಯಲಿಕ್ಕೆ ಹೇಗೆ ಪರ್ಮಿಷನ್ ಸಿಕ್ತು? ಹೇಗ್ ಸಿಕ್ತು?
ಮೊನ್ನೆ
ಹೇಗ್ ಸಿಕ್ತು?
ಜಾಗ ಪರಭಾರೆ ಆಗಿ ಪರಭಾರೆ ಅಲ್ಲ, ಅದು ವರ್ಗಾವಣೆ. ಆ ವರ್ಗಾವಣೆ
ಇದು ಸ್ಟಾರ್ಟಿಂಗ್ ಪಾಯಿಂಟ್ ಅಪ್ಪ, ಇನ್ನೂ ಇದೆ ಸ್ಟಾರ್ಟಿಂಗ್.
ಇಲ್ಲಿವರೆಗೆ ಏನಾಗಿದೆ ಅಂತ ಹೇಳಿ ನೋಡಿ ನಾವು ಮಾಡಿ ಆ ಒಂದು ಹೆರಿಗೆ ಆಸ್ಪತ್ರೆ ಪ್ರಾರಂಭ ಆಗೋದಕ್ಕೆ ಕ್ರಮ ವಹಿಸೋದಕ್ಕೆ ಗ್ರಾಮ ಪಂಚಾಯತಿ ಪ್ರಯತ್ನ ಮಾಡ್ತೀವಿ ಅನ್ನೋ ಒಂದು ಅಂಶವನ್ನು ತಮ್ಮ ಗಮನಕ್ಕೆ ತರ್ತಾ
ಈಗ ಎರಪ್ಟ್ ಮಾಡಿ ಇನ್ನೀಗ ರಿಸಲ್ಟ್ ಮುಂದೆ ಇದೆ. ಅಲ್ಲ, ಜಾಗ ಪರಭಾರೆ ಆಗದೆ ಹಾಸ್ಪಿಟ್ಲ್ ಹೆಂಗ್ ಪ್ರಾರಂಭ ಆಯ್ತು, ಹೆಂಗ್ ಉದ್ಘಾಟನೆ ಆಯ್ತು? ಮಕ್ಕಳ ಹೆರಿಗೆ ಅಂದ್ರೆ
ಆ ಈಗ ಕರೆಕ್ಟ್ ಆಗಿ ಹೇಳ್ತೀನಿ.
ಆ ಅಲ್ಲಕ್ ಬನ್ನಿ, ಅಲ್ಲಕ್ ಬನ್ನಿ, ಅಲ್ಲಕ್ ಬನ್ನಿ, ಅಲ್ಲಕ್ ಬರ್ಬೇಕೀಗ, ಅಲ್ಲಕ್ ಬರ್ಬೇಕು. ಕರೆಕ್ಟ್
ಒಂದ್ ನಿಮಿಷ. ಈಗ ಇಷ್ಟು
ಬೇರೆ ವಿಚಾರಗಳನ್ನ ದಯಮಾಡಿ ಚರ್ಚೆ ಮಾಡಿ ಅನುಕೂಲಕರ.
ಕರೆಕ್ಟ್ ಆಗಿದೆ,
ಇವತ್ತು ಒಳ್ಳೆ ಖುದ್ದು ಅಧ್ಯಕ್ಷ ಬಂದಿದ್ದಾನೆ ಪಂಚಾಯತಿ, ಅದಕ್ಕೆ ಮಂಡಿಸ್ತಾ
ವೆರಿ ಗುಡ್, ಕರೆಕ್ಟ್.
ಈಗ ಮುಂದುವರೆದ ಸಮಾಜ.
ಈಗ ತಪ್ಪಾಗೋಗಿದೆ, ಗೊತ್ತಾಗೋಯ್ತಾ? ಅನಧಿಕೃತವಾಗಿ ಆಸ್ಪತ್ರೆ ನಡೆದಿದೆ, ಯಾರಿಗಾರ ಜೀವಕ್ಕೆ ಹೆಚ್ಚು ಕಮ್ಮಿ ಆಗಿದೆ, ಯಾವ್ದು ಗ್ಯಾರಂಟಿ ಇರಲಿಲ್ಲ. ಕೋರ್ಟಲ್ಲಿ ಒಂದು ಮಗು ಸತ್ತಿದ್ರೆ, ಒಬ್ರು ಗರ್ಭಿಣಿ ಸತ್ತಿದ್ರೆ ಏನೂ ಸಿಗ್ತಾ ಇರಲಿಲ್ಲ. ಗೊತ್ತಾ ವಿಷಯ? ಅಧ್ಯಕ್ಷ ಅಧ್ಯಕ್ಷ ತಪ್ಪಾಗಿದೆ, ನಾವು ಶಾಸಕ ಹತ್ರ ಮಾತಾಡ್ತೀವಿ, ಮುಂದಿನ ಕ್ರಮ ತಗೊಳ್ತೀವಿ ಅಂತ ಹೇಳಿ. ಕ್ಲೋಸ್ ಹೇಳಿ ಹೇಳಿ.
ಸಮಸ್ಯೆ ಆಗಿರ್ಬೋದಿಲ್ಲ ಅಂತ ನಾವು ನಾವು ತಯಾರಾಗಿದ್ದೀವಿ, ನಾವು
ಅಲ್ಲ ಸರ್, ಬ್ರದರ್ ಬ್ರದರ್ ಕೊಡಿ ಇಲ್ಲಿ, ಬ್ರದರ್ ಕೊಡಿ ಇಲ್ಲಿ, ಮೈ ಕೊಡಿ.
ತಯಾರಾಗಿದ್ದೀವಿ. ಏನೈತೆ ಈಗ
ಅಣ್ಣ ಮಾತಾಡ್ಬೇಡ, ಒಂದ್ ನಿಮಿಷ.
ನೋಡಿ ಸರ್, ಈಗ ನೀವೇನಾದ್ರು ನಿಮ್ಮ ಇಲಾಖೆ ತಪ್ಪು
ಅನಧಿಕೃತ ಆಸ್ಪತ್ರೆಯಲ್ಲಿ ಹೆರಿಗೆ ಹೆಚ್ಚು ಕಡಿಮೆ ಆಗಿದ್ರೆ ಯಾವ ಕೇಸು ನಿಲ್ತಾ ಇಲ್ಲ,
ಸಮಸ್ಯೆಗಳಿದ್ರೆ ಸಮಸ್ಯೆಗಳಿದ್ರೆ ಅದನ್ನ ನನ್ನ ಮೇಲಧಿಕಾರಿಗಳಿಗೆ ತಿಳಿಸಿ ಅದ್ರ ಬಗ್ಗೆ ಸಮಸ್ಯೆ
ಗೊತ್ತಾ? ಅಲ್ಲ, ಮೇಲಧಿಕಾರಿಗಳು ಇರಬೇಕಾಗಿತ್ತು ಇಲ್ಲಿ, ಅದೇ ಸಮಸ್ಯೆ.
ಟ್ರೈನಿಂಗ್ ಆಗ್ತಿದ್ದಾರೆ. ದಯವಿಟ್ಟು
ಹಾಗಾದ್ರೆ ಇವ್ರು ಹೇಗೆ ಟ್ರೈನಿಂಗ್ ಅಲ್ಲಿ ಇದ್ದಾಗ ಹೇಗೆ ನೀವು ರಿಜಿಸ್ಟರ್ ಮಾಡಿದ್ರಿ? ಪಿ ಡಿ ಒ ಸಾಹೇಬ್ರೆ, ಅವರು ಟ್ರೈನಿಂಗ್ ಅಲ್ಲಿ ಇದ್ದಾಗ ನೀವು ಹೇಗೆ ಸಭೆ ಗೊತ್ತು ಮಾಡಿದ್ರಿ? ಆರೋಗ್ಯ ಇಲಾಖೆ ಎಸೆನ್ಷಿಯಲ್ ಡಿಪಾರ್ಟ್ಮೆಂಟ್, ಆರೋಗ್ಯ ಇಲಾಖೆ ಎಸೆನ್ಷಿಯಲ್ ಡಿಪಾರ್ಟ್ಮೆಂಟ್.
ನೋಡಿ, ಈಗ ಪಂಚಾಯತಿ
ದಿವಸ ಅವರು ಬಂದು
ನನ್ ಬೈಕ್ ಯಾರು ಎತ್ಕೊಂಡು ಹೋಗ್ಬಿಟ್ರೆ ಈಗ
ಅಣ್ಣ ದಯವಿಟ್ಟು ಇದು ಒಂದ್ ನಿಮಿಷ ಡ್ಯಾನ್ಸ್ ಡ್ಯಾನ್ಸ್ ಒಂದ್ ನಿಮಿಷ.
ನೀರ್ ಕನ್ನಡ ಅಲ್ಲಿ
ಇಲ್ಲಿ ಇಲ್ಲಿ ಯಾವುದೇ ಪಕ್ಷಾತೀತವಾಗಿ ಯಾರು ಏನು ಮಾತಾಡೋದು ಬೇಕಾಗಿಲ್ಲ. ಇದು ಊರಿನ ಪರವಾಗಿ ಮಾತಾಡ್ಬೇಕಷ್ಟೇ.
ಆಸ್ಪತ್ರೆ ಆಸ್ಪತ್ರೆ ಕರೆಕ್ಟ್.
ಯಾರು ಅಷ್ಟೇ ಎತ್ತಿ ಬಿಡಂದ್ರೆ ಅವ್ರ ಸಮಸ್ಯೆ ಕೇಳಬೇಕು, ಪರಿಹಾರ ಕೇಳಬೇಕೇ ಹೊರತು ಒಂದಕ್ಕೊಂದು ಒಂದಕ್ಕೊಂದು ಜೋಡಿಸ್ಕೊಂಡು ಹೋದ್ರೆ ಇಲ್ಲಿ ಯಾರು ಸಮಸ್ಯೆ ಬಗೆಹರಿಸಕ್ಕಾಗಲ್ಲ.
ಇದು ಕೋರ್ಟ್ಗೆ ಹೋಗುತ್ತಿದ್ದು, ಕೋರ್ಟ್ಗೆ ಹೋಗುತ್ತೆ, ಬರ್ದಿಟ್ಕೊಂಡ್ಬಿಡಿ.
ಮುಂದಕ್ಕೂ ಹಿಂಗೆ ಇರ್ತದೆ. ಇವಾಗ ಅವ್ರು ಅವಕಾಶ ಮಾಡ್ಕೊಟ್ಟವ್ರೆ, ಅದನ್ನ ಕೇಳಿ ದಯವಿಟ್ಟು ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ನೀವು ವಿಡಿಯೋ ಮಾಡ್ತಿರೋದು ಒಳ್ಳೇದು. ಬಟ್ ಯಾರನ್ನೂ ಅಷ್ಟೇ ಪ್ರಚೋದನೆ ಮಾಡ್ಬೇಕಂದ್ರೆ ಬೇಕಾಗಿಲ್ಲ, ಯಾವುದೇ ತರ ಪ್ರಚೋದನೆ ಬೇಕಾಗಿಲ್ಲ ಇಲ್ಲಿ.
ಆಸ್ಪತ್ರೆ ಆಸ್ಪತ್ರೆ ಹೆರಿಗೆ ಆಸ್ಪತ್ರೆ
ದಯವಿಟ್ಟು ಸಮಸ್ಯೆ ಕೇಳ್ಬೇಕಾದ್ರೆ ಜನರಿಗೆ ಮೈಕ್ ಕೊಡ್ರಿ, ಅವ್ರ ಸಮಸ್ಯೆ ಕೇಳಿ ಹೇಳಕ್ ಆಫೀಸಕ್ಕೆ ಬಂದಿದ್ದಾರೆ.
ಹೆರಿಗೆ ಆಸ್ಪತ್ರೆ
ನಮ್ಮ ಇಲ್ಲಿ ತೊಂಬರಾಟ ನೋಡಕ್ ಅವ್ರು ಬಂದಿಲ್ಲ, ಅರ್ಥ ಆಯ್ತಾ?
ಹೆರಿಗೆ ಆಸ್ಪತ್ರೆ.
ಏರಿಯಾ ಹಾಸ್ಪಿಟ್ಲು ಈಗೆಲ್ಲ ಅಧ್ಯಕ್ಷರು ಹೊಸ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೆ ಕೊಡೋಣ. ನೀವು ಸಹ ನಾವು ಸಹ ಎಲ್ಲ ಕೈ ಜೋಡಿಸಿ ಅಧ್ಯಕ್ಷ ಅಧ್ಯಕ್ಷ ಆಗೋರೆ ಅವ್ರಿಗೆ ನಾವು ಕೈ ಜೋಡಿಸೋಣ.
ಹೇಳಿ ಹೇಳಿ, ಕಮಿಟ್ ಮಾಡಿ ಕಮಿಟ್ ಮಾಡಿ. ಹಾ ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ.
ಹೆರಿಗೆ ಹಾಸ್ಪಿಟ್ಲ್ ಏನಾಗಬೇಕು ಅದಕ್ಕೆ ನಾವು ಕೈ ಜೋಡಿಸೋಣ.
ಓಕೆ ಅಧ್ಯಕ್ಷ, ಕಮಿಟ್ ಮಾಡಿ ಕಮಿಟ್ ಮಾಡಿ ಹೇಳಿ ಅಧ್ಯಕ್ಷರೇ.
ಅದನ್ನ ಬಿಟ್ಟು ನಾವು ಅವ್ರಿಗೆ ಎಳ್ಕೊಂಡು ಹೋಗೋದ್ರಲ್ಲಿ ಅವಶ್ಯಕತೆ ಬೇಕಾಗಿಲ್ಲ.
ಹಾ ಸೂಪರ್, ಚಪ್ಪಾಳೆ ದುಡ್ಡೆ, ಚಪ್ಪಾಳೆ ತಟ್ಕೊಳ್ಳಿ ಅಧ್ಯಕ್ಷರೇ. ಹೇಳಿ ಹೇಳಿ
ಹಲೋ, ಒಂದ್ ನಿಮಿಷ ಅಧ್ಯಕ್ಷ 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 ಒಂದ್ ನಿಮಿಷ ಒಂದ್ ನಿಮಿಷ ದೇವರಾಜ್ ಅವರೇ, ಒಂದ್ ನಿಮಿಷ ದೇವರಾಜ್ ಅವರೇ, ನೀವಿಲ್ಲಿ ವೇದಿಕೆ ಮೇಲೆ ಮುಂದೆ ಹಿಂದೆ ಮುಂದೆ ನಿಂತ್ಕೊಂಡು ತೊಡೆ ತೊಡೋದು ಬೇಡ.
ಹೇಳಿ ಹೇಳಿ, ಹಾ ಹೇಳಿ. ಹಾ ಪರಿಹಾರ ಕೇಳ್ಬೇಕಷ್ಟೇ, ನಾಳೆಲ್ಲ ಮಾಡಂಗಿಲ್ಲ.
ನಿಮ್ಗೆ ತೊಡೆ ತೊಡದೆ ಈಗ ಅದು ನೀವು ಒಂದು ನಿಮಿಷ, ನೀವು ಸಾರ್ವಜನಿಕರು, ನೀವು ಸಾರ್ವಜನಿಕ ಒಳ್ಳೆಯ ತರ ಮಾತಾಡ್ಬೇಕು.
ಚಪ್ಪಾಳೆ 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 ಚಪ್ಪಾಳೆ. ಒಂದ್ ಕೈ ಇಟ್ಕೊಂಡು ಇದು ಇದು ಹಾ
ಹೆರಿಗೆ ಆಸ್ಪತ್ರೆ ಅವತ್ತಿಂದಲೂ ಐತೆ ಹೆಸರುಘಟ್ಟದಲ್ಲಿ.
ಹಾ ಹಾ
ಅದಕ್ಕೆ ನೀವು ವಿದ್ಯಾವಂತರು, ಸೂಕ್ಷ್ಮ ಯೋಚನೆ ಮಾಡಿ.
ಹೇಳಿ
ಯಾವುದೇ ಒಂದು ಸಂಸ್ಥೆಯಿಂದ ಒಂದು ಕಾರ್ಯಗತ ಆಗಬೇಕಾದ್ರೆ ಸೆಟ್ ನಮ್ಮ ಕರ್ನಾಟಕ ಸರ್ಕಾರದಿಂದ ಬರಬೇಕು, ಎಲ್ಪ್ ಎಲ್ಪಿಂದ ಬರಬೇಕು.
ಹೇಳಿ. ಕರೆಕ್ಟ್.
ಅವಾಗ ತಾತ್ಕಾಲಿಕವಾಗಿ ಇದರಿಂದ ಹೆರಿಗೆ ಆಸ್ಪತ್ರೆ ಮಾಡಿದ್ದಾರೆ.
ಹೆರಿಗೆ ಆಸ್ಪತ್ರೆ ಬರೋದು ಆರೋಗ್ಯ ಇಲಾಖೆಯಿಂದ.
ಇವಾಗ ಅದಕ್ಕೆ ಎಲ್ಲ ಪೂರ ಸ್ಟಾಫ್ ಬೇಕು.
ಹೇಳಿ ಕರೆಕ್ಟ್, ಹೇಳಿ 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 ಒಂದ್ ನಿಮಿಷ.
ಸ್ಟಾಫ್ ಬೇಕಾನೆ ನಿಮ್ಮಿಂದ ಆಗುತ್ತಾ? ಯಾರಿಂದ ಬರ್ಬೇಕದು?
ಹೇಳ, ನಾನು ಹೇಳ ಈಗ.
ಯಾರಿಂದ ಬರ್ಬೇಕು? ನೀವು ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ಬೇಕು.
ಇಲ್ಲ ಇಲ್ಲ ರಶ್.
ನಿಮ್ಗೆ ತೊಂದರೆ ಆಗಿದೆ ಪಬ್ಲಿಕ್ಗೆ, ಅದನ್ನು ಮಾತ್ರ ಮಾತಾಡಿ.
ಹಾ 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 ಹಾ
ಅದನ್ನೇ ಒತ್ತಿ ಒತ್ತಿ ಜನರಿಗೆ ಉಚ್ಛೇದನ ಮಾಡಬಾರ್ದು.
ಸರ್ ಈಗ
ನಾವಿಲ್ಲಿ
ಮಾತಾಡಿ.
ಇರಿ
ಎಲ್ಲಾ ಸದಸ್ಯರು, ಎಲ್ಲಾ ಆರೋಗ್ಯ ಇಲಾಖೆ ಆಗಿರ್ಬೋದು, ಪ್ರತಿಯೊಬ್ಬರು ಕೂತಿದ್ದೀವಿ ನಾವಿಲ್ಲಿ.
ಹಾ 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 ಹಾ
ಅದನ್ನ ಪಬ್ಲಿಕ್ ತೊಂದರೆ ಆಗಿದೆ, ಅದನ್ನ ನೀವು ಉಚ್ಛೇದನ ಮಾಡ್ಕೊಳ್ಳಿ.
ಸರ್ ಒಂದ್ ನಿಮಿಷ
ನೀವು ಇರೋದೇ ಈ ಗ್ರಾಮ ಸಭೆ ಇರೋದೇ ತೊಂದರೆ ಆಗಿದೆ, ಹಿಂಗ್ ನಡೆಸ್ಕೊಂಡು ಹೋಗಿ ಅಂತ ನೀವ್ ಹೇಳ್ಬೇಕು.
ಒಂದು ಹಾ ಹಾ ಹಾ
ಅದನ್ನ ನಾವು ಮೇಲಿನ ಅಧಿಕಾರಿಗಳು ನಾವು ಕೊಡ್ತೀವಿ.
ಅಧಿಕಾರಿಗಳು ಬರೋ ಜಾಗ ಇದು.
ಮಾತಾಡಿದ್ರೆ ಅಲ್ಲ,
ಇರೋಣ, ಒಂದ್ ನಿಮಿಷ ಇರೋಣ, ನಾನು ಮಾತಾಡ್ತಿದ್ರಲ್ಲ.
ಮಾತಾಡು, ಸ್ಟ್ರಾಂಗ್ ಮಾತಾಡು.
ಮಾತಾಡಿದ್ರೆ ದೊಡ್ಡ್ರೆ ಮಾತಾಡಿದ್ರೆ ಇವಾಗ ಅವನೇ ಒಂದು ನೀವು ಮಾತಾಡಿದ್ರೆ ತಪ್ಪದು.
ಯಾವುದು ಏನು ಯಾವ ಶಬ್ದ?
ಅಧ್ಯಕ್ಷರನ್ನ ಅಧ್ಯಕ್ಷ ತಪ್ಪಾಗಿದೆ, ರೆಕಾರ್ಡ್ ಇದೆ, ತಪ್ಪಾಗಿದೆ ಅಂತ ಕೇಳಿ
ರೆಕಾರ್ಡಿಂಗ್ ಇದೆ.
ನೀವೊಬ್ರು ಹೆಸರುಘಟ್ಟ ಸರ್, ಒಂದ್ ನಿಮಿಷ.
ಸ್ವಾಮಿ, ತಪ್ಪಾಗಿಲ್ವಾ?
ಹೆಸರುಘಟ್ಟ ದೇವರಾಜ್ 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 ಏ ದೇವರಾಜ್, ತಪ್ಪಾಗಿದೆ ಅಂತ ಒಬ್ಬ ಹೆಸರುಘಟ್ಟ ಅಧ್ಯಕ್ಷ ನೀವು ಕೇಳಬಾರ್ದು.
ಹೆರಿಗೆ ಆಸ್ಪತ್ರೆ ತಪ್ಪಾಗಿಲ್ವಾ? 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 ಹೆರಿಗೆ ಆಸ್ಪತ್ರೆ ತಪ್ಪಾಗಿಲ್ವಾ? ಸರಿಯಾಗಿದ್ಯಾ?
ಹೆಸರುಘಟ್ಟ ಮೊದಲನೇ ಪ್ರಜೆನ ಹೆಸರುಘಟ್ಟ ಮೊದಲ ಮೊದಲನೇ ಪ್ರಜೆ ನೀವು ಕೇಳಬಾರ್ದು.
ಸರಿಯಾಗಿದ್ಯಾ? ಸರಿಯಾಗಿದ್ಯಾ ಅಧ್ಯಕ್ಷ? ಸರಿಯಾಗಿದ್ಯಾ? ಸರಿಯಾಗಿದ್ಯಾ? ಆಸ್ಪತ್ರೆ ಸರಿಯಾಗಿದ್ಯಾ?
ಈ ಪ್ರಜೆ ಇದೆ ಅಧ್ಯಕ್ಷ
ಆಸ್ಪತ್ರೆ ಸರಿ ಇದೆಯಾ? ಆಸ್ಪತ್ರೆ ಆಸ್ಪತ್ರೆ ಸರಿ ಇದೆಯಾ?
ತಪ್ಪಾಗಿರೋದ್ನ ತಪ್ಪು
ಅಧ್ಯಕ್ಷರನ್ನ ಕೇಳಬಾರ್ದು.
ಮತ್ತೆ ಯಾರನ್ನ ಕೇಳ್ಬೇಕು ನಾವು?
ಆ ಯಾರಿಗೆ ಕೇಳ್ಬೇಕು? ಯಾರಿಗೆ ಕೇಳ್ಬೇಕು ಹೇಳಪ್ಪ ಅಧ್ಯಕ್ಷ ಹೇಳಿ.
ಒಂದ್ ನಿಮಿಷ, ಇವಾಗ ನಿಮ್ಮಿಂದ ನಾವು
ಪ್ರಜೆಗಳು ಯಾರನ್ನ ಕೇಳ್ಬೇಕು ಹೇಳಿ?
ನೀವು ಸರಿಪಡಿಸ್ಲಿಲ್ಲ ಅಂದ್ರೆ ನಾಕ್
ಗೆದ್ದಿದ್ದೀವಿ. ಏ ದೇವರಾಜ್, ನಿಮ್ಮಿಂದ ನಾವು ಗೆದ್ದಿದ್ದೀವಿ. ನೀವು ಓಟ್ ಹಾಕಿದ್ರೆ ನಾವು ಗೆದ್ದಿದ್ದೀವಿ. ಅವ್ರನ್ನ ನಾವೆಲ್ಲಾರು ಸೇರಿ ಅಧ್ಯಕ್ಷ ಮಾಡಿ ಕೂಡಿಸಿದೀವಿ. ಅವ್ರನ್ನ ನಾವೆಲ್ಲಾರು ಕೇಳಬೇಕು, ನಮ್ಮಂಗೆ ಅವ್ರನ್ನು. ಇವಾಗ ನಾವೆಲ್ಲ ನೀವೆಲ್ಲ ಏನೇ ಉತ್ತರಕ್ಕೆ ನಾವು
ಸಾಲ್ವ್ ಮಾಡ್ತಾರೆ, ಈಗ ಸಾಲ್ವ್ ಮಾಡ್ತಾರೆ.
ಅವರು ಎಲ್ಲ ನಮ್ಮಂಗೆ ಅಂದ್ಮೇಲೆ ನಮ್ಮ ಪ್ರಶ್ನೆ ನಿಮ್ದಾದ್ರೇನು ಅವ್ರದ್ದಾದ್ರೇನು?
ಅಲ್ಲ, ಒಂದ್ ನಿಮಿಷ. ಈ ದೇವರಾಜು ತಪ್ಪಾಯ್ತು ಒಪ್ಪ ಅಂತ ಯಾಕೆ ಕೇಳಿದ್ರು?
ಸೂಪರ್.
ಏನ್ ಏನ್ ವಿಷಯ ಕೇಳಿದ್ರ?
ಸರ್, ಈಗ
ಆ ನಾನು ಅವ್ರು ಮಾತಾಡ್ತೀವಿ.
ಯಾವ ವಿಷಯ ಕೇಳಿದ್ರೆ ನೀನು?
ಅದೇ ಮಾತಾಡಿ, ದಯವಿಟ್ಟು ದಯವಿಟ್ಟು ಮಾತಾಡಿ ಸ್ವಾಮಿ, ಮಾತಾಡಿ ಮಾತಾಡಿ, ಮೈಕ್ ಕೊಡಿ.
ಸರಿನಾ ಇಲ್ಲಿ? ಅಲ್ಲಲ್ಲ, ಈ ದೊಂಬರಾಟ ಆಡ್ತಾ ಇದೀಯಾ?
ಆಯ್ತು.
ಇದೇ ಮಾಡು.
ಆಸ್ಪತ್ರೆಯ ವಿಚಾರ ದೊಂಬರಾಟ, ಆಸ್ಪತ್ರೆಯ ವಿಚಾರ ದೊಂಬರಾಟ.
ಡ್ಯಾನ್ಸ್ ಆಡ್ತಾ ಇದೀಯಾ?
ಹೌದು, ಆಸ್ಪತ್ರೆಯ ವಿಚಾರ ಡ್ಯಾನ್ಸಿಂಗ್ ವಿಚಾರ.
ಎಲ್ಲಾರು ಕೇಳಿ.
ಹೌದೌದು ಗೋವಿಂದ, ದೊಂಬರಾಟ, ಆಸ್ಪತ್ರೆಯ ವಿಚಾರ ದೊಂಬರಾಟ.
ಏ, ಆಸ್ಪತ್ರೆ ನಿಮಗೂ ಬೇಕು, ಎಲ್ಲರಿಗೂ ಬೇಕು, ಹೆಸರುಘಟ್ಟಗೂ ಬೇಕು.
ಮಾತಾಡಿ ಮಾತಾಡಿ, ಎಲ್ಲರೂ
ಈಗ
ಇದ್ಯಾವ್ದು ನೀನು ಮಾತಾಡ್ತಾ
ಮಾತಾಡಿ ಮಾತಾಡಿ.
ದಯಮಾಡಿ ಒಂದು ಆರೋಗ್ಯಕರವಾದ ಚರ್ಚೆ ಇದ್ದಾಗ
ಆಸ್ಪತ್ರೆ ವಿಚಾರ ದೊಂಬರಾಟ.
ನೀನು ದೇವರಾಜ್
ಇನ್ನು ಸಾಕಷ್ಟು ಇಲಾಖೆಗಳೈತೆ.
ಈಗ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ ನೀವು, ಈಗ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲಪ್ಪ, ಅಧಿಕಾರಿಗಳಾಗಿದ್ದೀರಾ ನೀವು?
ಮಾತಾಡಿ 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 ಮಾತಾಡಿ. ಸೂಪರ್.
ಅಧಿಕಾರಿಗಳ ಈಗ ನಾನು ಹೇಳ್ತೀನಿ, ಅಧಿಕಾರಿಗಳಾಗಿ ಕೂತಿದ್ದೀರಾ,
ಅಧಿಕಾರಿಗಳು ಮಾತಾಡ್ಬೇಕ್ರಿ.
ಅಧಿಕಾರಿ ಮಾತಾಡ್ತಾನೆ.
ಈಗ ಅಧಿಕಾರಿಗಳ ಕೂತಿದ್ದೀರಾ,
ಅಧಿಕಾರಿಗಳೆಲ್ಲಿ?
ಅವ್ರು ಮಾತಾಡ್ತಿರ್ಬೇಕಾದ್ರೆ
ಹೇಳ್ರಿ ಜನ ಸಮಸ್ಯೆ ನೀವೇ ಉತ್ತರ ಕೊಡ್ರಿ, ನೀವೇ ಉತ್ತರ ಕೊಡ್ರಿ, ನೀವೇ ಉತ್ತರ ಕೊಡ್ರಿ.
ಅವರು ಅಧಿಕಾರಿಗಳಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಅಷ್ಟೇ, ಅಧಿಕಾರಿಗಳಲ್ಲ.
ನೀವು ನೀವು ನಮ್ಮ ಪ್ರತಿನಿಧಿಗಳು ತಾನೆ, ನಮ್ಮ ಪ್ರತಿನಿಧಿಗಳು ನೀವು ತಾನೆ.
ಎಲ್ಲ ನೀವು ಹತ್ರ ದಿನ ಕೊಡ್ಬೋದಾಗಿತ್ತಲ್ಲ.
ಕೇಳ್ತಾ ಇದೀವಿ.
ಆಸ್ಪತ್ರೆಯೇ ಇಲ್ಲ, ಕೊಟ್ಟಿದ್ದಾಗಿದೆ ಅಲ್ರಿ, ಕೊಟ್ಟಿದ್ದಾಗಿದೆ. ಇಲ್ಲ ಇಲ್ಲ, ಅಧಿಕ ಅದ ಅಲ್ಲ ಅಲ್ಲ, ಅಧ್ಯಕ್ಷರೆಲ್ಲ ಉತ್ತರ ಹೇಳೋದು ಆರೋಗ್ಯಾಧಿಕಾರಿ ಅವರೆಲ್ಲಿ ಅಂತ ಕೇಳ್ತಾ ಇರೋದು ಈಗ.
ದಯಮಾಡಿ ಬರೀವಾ
ಆ ಅದೇ ತಪ್ಪಾಗಿರೋದು.
ಇಲ್ಲ,
ಅದು ಪಿ ಡಿ ಒ ಸಾಲ್ವ್ ಮಾಡಬೇಕು
ನೋಡಿ, ಗ್ರಾಮ ಸಭೆಯಲ್ಲಿ ದಯಮಾಡಿ
ಅಧಿಕಾರಿಗಳು ಅಧಿಕಾರಿಗಳು ಉತ್ತರ ಕೊಡ್ತಾರೆ.
ದಯಮಾಡಿ
ನೋಡಿ. ಅಧಿಕಾರಿಗಳು ಉತ್ತರ ಕೊಡ್ಬೇಕು, ಬೇರೆ ಯಾರು ಉತ್ತರ ಕೊಡಬಾರ್ದು. ಮೆಂಬರ್ಸ್ ಯಾರು ಉತ್ತರ ಕೊಡಬೇಡಿ.
ಗ್ರಾಮ ಸಭೆಯಲ್ಲಿ ಸಮಸ್ಯೆಗಳ ಬಗ್ಗೆ ಆರೋಗ್ಯಕರವಾದ ಚರ್ಚೆ ಆಗಬೇಕು, ಅದ್ರ ಬಗ್ಗೆ ಪರಿಣಾಮಕಾರಿಯಾಗಿ ಇಂಪ್ಲಿಮೆಂಟ್ ಆಗಬೇಕು.
ನೋಡಿ, ಸಮಸ್ಯೆ
ಆ ಉದ್ದೇಶಕ್ಕೆ ಗ್ರಾಮ ಸಭೆ ನಡೆಯುವಂಥದ್ದು.
ಹೌದೌದು,
ದಯಮಾಡಿ ಮಾತಾಡಿಲ್ಲ. ಈಗ ಈಗ ಸಮಸ್ಯೆಗಳ ಬಗ್ಗೆ
ಹೇಳಿ, ಯಾರು ಉತ್ತರ ಕೊಡೋದು ಹೇಳಿ, ಅಷ್ಟು ಹೇಳ್ಬಿಡಿ ಸಾಕು.
ಚರ್ಚೆನ ಪರಿಣಾಮಕಾರಿಯಾಗಿ
ನೀವು ಸಾಲ್ವ್ ಮಾಡ್ತೀರಪ್ಪ.
ನಾವು ತಿರ್ಗಾ ಮತ್ತೊಂದು ಸಾರಿ ಆ ಇಲಾಖೆಗೆ ತಿರ್ಗಾ ಮತ್ತೆ ಕಳಿಸ್ತೀವಿ. ಏನೋ ಹಿಂದೆ ಇಷ್ಟನೇ ಇಸ್ವಿಗೆ ನಿಮ್ಗೆ ಈ ಒಂದು ಏನೋ ಜಾಗವನ್ನ ಕಂದಾಯ ಇಲಾಖೆಯಿಂದ ನಿಮ್ಗೆ ಅಲ್ಲಿ ಫಾರ್ವರ್ಡ್ ಮಾಡಿತ್ತು, ನೀವು ಅದಕ್ಕೆ ಸಂಬಂಧಪಟ್ಟ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಅದಕ್ಕೆ ಸಂಬಂಧಪಟ್ಟ ಆಡಳಿತ ಅನುಮತಿ ಮಾಡ್ಕೊಂಡಿಲ್ಲ. ಸೊ ಈ ಎಲ್ಲವನ್ನ ಸರಿಪಡಿಸೋದಕ್ಕೆ ನಾವು ಮತ್ತೆ ಕೇಳ್ತೀವಿ. ಸೊ ಅದು ಎರಡ್ ಸಾವಿರದ ಹನ್ನೊಂದು ನಿಂತಿದ್ರೆ ಅದಕ್ಕೆ ಸಂಬಂಧಪಟ್ಟ ಅವರು ಆರೋಗ್ಯ ಇಲಾಖೆಯಲ್ಲಿ ಅದನ್ನ ಫಾಲೋ ಅಪ್ ಮಾಡಿ ಅವ್ರಿಗೆ ನಾವು ಇಷ್ಟು ಜಾಗನ ನಾವು ಆಸ್ಪತ್ರೆಗೋಸ್ಕರ ಉಪಯೋಗ ಮಾಡ್ಕೊಳ್ಳೋದಕ್ಕೆ ನಾವು ಮಾಡ್ತೀವಿ ಅನ್ನೋ ತರಕ್ಕೆ ಆದರೆ ದಯಮಾಡಿ ಮಿಕ್ಕಿದ ಇಲಾಖೆಗಳಿಗೆ ಅವಕಾಶ ಕೊಡಿ, ದಯಮಾಡಿ ಕೂತ್ಕೊಳ್ಳಿ.
ಹತ್ತು ವರ್ಷ ಸಾಕಾಗಿಲ್ಲ, ಇನ್ನೊಂದು ವರ್ಷ ಕೊಡಿ.
ಕೊಡೋಣ ಕೊಡೋಣ.
ಎಲ್ಲಾ ಮೆಂಬರ್ಗಳನ್ನ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀವಿ ಸ್ವಾಮಿ.
ಹಾ
ಏನಂತಂದ್ರೆ ಇದು ನಡೀತಿರೋದು ಗ್ರಾಮ ಸಭೆ, ನಿಮ್ಮ ಬೋರ್ಡ್ ಮೀಟಿಂಗ್ ಅಲ್ಲ.
ಆ ಅಧಿಕಾರಿಗಳು ಬೇಕು, ಅಧಿಕಾರಿಗಳು ಬೇಕು, ಅಧಿಕಾರಿಗಳು ಬೇಕು.
ದಯವಿಟ್ಟು ನೀವು ಏನ್ ತಿಳ್ಕೊಬೇಕು ಅಂದ್ರೆ ನೀವೇ ಮಾತಾಡೋದಾದ್ರೆ ಗ್ರಾಮ ಸಭೆ ಮಾತಾಡ್ಕೊಂಬಿಡ್ರಿ ನೀವೇನೆ.
ಆ ಅಧಿಕಾರಿಗಳು ಬೇಕಾಗಿರೋ ನಮ್ಗೆ ಅಧಿಕಾರಿಗಳು. ನೀವು ದಿನ ಇರ್ತೀರ, ಅಧಿಕಾರಿಗಳು ಅಧಿಕಾರಿಗಳು.
ದಯವಿಟ್ಟು ದಯವಿಟ್ಟು ಒಂದ್ ಮಾತು ಹೇಳ್ರಿ, ನಾವು ಪ್ರಶ್ನೆ ಮಾಡ್ತಾ ಇರೋದು ಅಧಿಕಾರಿಗಳು, ನೀವು ಯಾಕೆ ಪ್ರಶ್ನೆ ಮಾಡ್ತೀರಿ?
ಹಾ ಹೇಳಮ್ಮ. ಆ ರೈಟ್, ನೀವ್ ಯಾಕೆ ತಳ್ತಾ ಇದ್ದೀರಾ?
ನೀವು ಸುಮ್ಮನೆ
ನಿಮ್ಗೂ ಅಧಿಕಾರಿಗೆ ಏನ್ ಸಂಬಂಧ? ನಿಮ್ಗೂ ಅಧಿಕಾರಿಗೆ ಏನ್ ಸಂಬಂಧ?
ಈಗ ನಿಮ್ಮನ್ನೇನು ಕೇಳ್ತಿಲ್ಲ, ಸುಮ್ಮನೆ ಕೂತ್ಕೊಳ್ಳಿ.
ನಿಮ್ಗೂ ಅಧಿಕಾರಿಗಳಿಗೆ ಏನ್ ಸಂಬಂಧ?
ನಾವು ಅಧಿಕಾರಿಗಳನ್ನ
ಏ ಅಧಿಕಾರಿಗಳಿಗೆ ಏನ್ ಸಂಬಂಧ? ಅಧಿಕಾರಿಗಳಿಗೂ ಇವ್ರಿಗೆ ಏನ್ ಸಂಬಂಧ? ಅಧಿಕಾರಿಗಳಿಗೂ ಇವ್ರಿಗೆ ಏನ್ ಸಂಬಂಧ? ಸಂಬಂಧ ಹೆರಿಗೆ ಆಸ್ಪತ್ರೆ ಬೇಕಾ ಬೇಡವಾ? ಬೇಕಾ ಬೇಡವಾ? ಹೆರಿಗೆ ಆಸ್ಪತ್ರೆ ಬೇಕಾ ಬೇಡವಾ? ಅದಕ್ಕೋಸ್ಕರ ಇದು ಕೋರ್ಟ್ ತಗೊಂಡೋಗ್ತಿದೆ. ವೇಟ್ ಮಾಡಿ, ಯಾಕೆ ಇವೆಲ್ಲ ಮಾಡ್ತಾ ಗೊತ್ತಾಯ್ತಾ? ಏ
ಸಮರ್ಥವಾದಂತ ಉತ್ತರ ಕೊಡಿ ಜನತೆಗೆ ಅಷ್ಟೇ. ಸುಮ್ಮನೆ ನೀವೇ
ಇಲ್ಲ, ಅಧಿಕಾರಿಗಳು ಅಧಿಕಾರಿಗಳು
ನಮ್ಗೆ ಈಗ
ನಮ್ಗೆ ಇರೋಕ್ಕೆ ತಾನೇ ನಿಮ್ಮನ್ನ ಇಪ್ಪತ್ತೈದು ಜನ ಸದಸ್ಯರು ಮಾಡಿ ಇಷ್ಟು ಜನ ಕೂರಿಸಿರೋದು.
ಅದಾಗೋಗಿದೆ.
ಗೆಲ್ಸಿದೀವಲ್ರಿ ನಿಮ್ಮನ್ನ.
ಅಲ್ಲ, ನಾವು ಮಾಡಿರೋ ತಪ್ಪ? ಹಾ, ಅದೇ ನಾವು ಅಧಿಕಾರಿಗಳನ್ನ ಕೇಳ್ತೀವಿ.
ಹೆರಿಗೆ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆ,
ಸಮರ್ಥನೆ ಮಾಡ್ಕೊಳ್ಳಿ. ನಾವು ನಿಮ್ಮನ್ನ ಕೇಳೋದಿಷ್ಟೇ,
ಹೆರಿಗೆ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆ,
ನಮ್ಮ ಪ್ರತಿನಿಧಿಗಳು, ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ತೀವಿ.
ಯಾರೋ ಒಬ್ರು ಬಂದು ಪ್ರಶ್ನೆ ಕೇಳಿದ್ರೆ ಅವ್ರನ್ನ ಮತಕ್ಕೊಳ್ಸುವಂತ ಇದು ಬೇಡ.
ಹೆರಿಗೆ ಆಸ್ಪತ್ರೆ. ಹಾ ಹಾ ಅದು ಕೇಳು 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 ಕೇಳಿ ಕೇಳಿ ಈಗ ಇವಾಗ ಹೇಳ್ತೀನಿ ಈಗ.
ಇನ್ನು ಮಾಡಿಲ್ಲ, ಇನ್ನು ಮಾಡಿಲ್ಲ. ನಮಗೊಂದು ಮಾಹಿತಿ ಮಾಹಿತಿಗಳು ಕೊಡ್ತಾ ಇದ್ದಾರೆ. ಯಾವ್ಯಾವ ಕರೆಕ್ಟ್ ಮಾಹಿತಿ
ನಾವು ಪ್ರಶ್ನೆ ಮಾಡ್ತಾ ಇರೋದು
ಅಲ್ಲ, ಇವಾಗೆಲ್ಲ ಹೇಳಿದ್ದು ಕೋರ್ಟ್ ಬರುವಾಗ ಗೊತ್ತಾಗತ್ತೆ.
ನಮ್ಗೊಂದು ಆದೇಶ ಬರ್ಬೇಕು. ಆದೇಶ ಬಂದ್ರೆ ಎರಡು ವರ್ಷ ನಾವು
ಅದಕ್ಕೆ ರೆಕಾರ್ಡ್ ಮಾಡ್ತಾ ಇರೋದು. ಮಾತಾಡ್ಲೆ ಮಾತಾಡ್ಲೆ.
ಉತ್ತರ ಯಾರು ಕೊಡ್ತಾರೆ ಅಂತ ಗೊತ್ತಾಗಬೇಕಲ್ಲ ಪ್ರಶ್ನೆ ಕೇಳೋದು.
ಹಾ ಅದೇ ಹೇಳಿದ್ದು. ಆ ಸೊಲ್ಯೂಷನ್ ಕೊಡ.
ಸುಮ್ನೆ ಇವ್ರು
ಹಾ ಎಲ್ಲ ಮೈಕ್ ಮಾತಾಡ್ರೆ. ಜನಕ್ ಬೇಕಾಗಿ ಅಧಿಕಾರಿಗಳು, ಜನಕ್ ಬೇಕಾಗಿರೋದು ಅಧಿಕಾರಿಗಳು, ಜನಕ್ ಬೇಕಾಗಿರೋ ಅಧಿಕಾರಿಗಳು. ಇವ್ರು ದಿನ ಇರ್ತಾರೆ, ಇವ್ರು ದಿನ ಇರ್ತಾರೆ. ಅಧಿಕಾರಿಗಳು ಬೇಕು, ಅಧಿಕಾರಿಗಳು ಬೇಕು. ಅಧಿಕಾರಿಗಳು ಜನಪ್ರತಿನಿಧಿಗಳಿಂದ ಸಭೆ. ಹೆರಿಗೆ ಆಸ್ಪತ್ರೆ, ಹೆರಿಗೆ ಆಸ್ಪತ್ರೆ.
ಅಲ್ಲ ಸ್ವಾಮಿ, ನಮ್ಗೆ ಒಂದೇ ಒಂದು ಸಂಶಯ ಏನ್ ಗೊತ್ತಾ ಗೊತ್ತಾಗ್ತಿರೋದು, ಎಲಿಜಿಬಲ್ ಮಾಡ್ತಾ ಇಲ್ಲ.
ಕರೆಕ್ಟ್ ಕರೆಕ್ಟ್ ಆಗಿ ಹೇಳ್ತಾ ಬಾ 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 ಬಾ. ಅಧಿಕಾರಿಗಳು ಉತ್ತರ ಕೊಡ್ಬೇಕು, ಗೆದ್ದವರಲ್ಲ. ಅಧಿಕಾರಿಗಳು ಉತ್ತರ ಕೊಡ್ಬೇಕು.
ನೀವು
ಸಮಸ್ಯೆ ಹೆರಿಗೆ ಆಸ್ಪತ್ರೆ ಉತ್ತರ ಅಧಿಕಾರಿಗಳು ಕೊಡ್ಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ ಕೊಡಕ್ ಆಗಲ್ಲ ಉತ್ತರ. ಅದಕ್ಕೆ ಅಧಿಕಾರಿ ಕೊಡ್ಬೇಕು. T H O D H O T H O D H O ಕೊಡ್ಬೇಕು ಉತ್ತರ.
ಪ್ರತಿನಿಧಿಗಳು ಅಲ್ಲ, ಈಗ ಒಬ್ರೇ ಪ್ರಶ್ನೆ ಮಾಡಂಗಿದ್ರೆ ಊರೆಲ್ಲ ಯಾಕ್ರಿ ಬೇಕು?
T H O D H O ಉತ್ತರ ಕೊಡ್ಬೇಕು.
ಮತ್ತೆ ನೀವೇ ನೀವೇ ಮಾಡಿ, ನೀವೇ ನೀವೇ
T H O D H O ಕೊಡ್ಬೇಕು. ಹಾ T H O D H O
ಇಲ್ಲ, ಈಗ ಅವರೇ ಉತ್ತರ ಕೊಡಿ, ಅವರೇ ಉತ್ತರ ಕೊಡಿ.
T H O D H O.
ಈಗ
T H O D H O ಕೊಡ್ಬೇಕು. T H O D H O ಬಂದಿಲ್ಲ, ಅವರೇ ಬರ್ಬೇಕು, ಉತ್ತರ ಕೊಡ್ಬೇಕು. ಇನ್ಯಾರು ಮಾತಾಡೋ ಅವಶ್ಯಕತೆ ಇಲ್ಲ ಹೆರಿಗೆ ಆಸ್ಪತ್ರೆ ಬಗ್ಗೆ. ಯಾರಿಗೂ ಅಧಿಕಾರ ಇಲ್ಲ. ಈ ಕತೆ ಪೂರ ನಾನು ಹೇಳಲಿಕ್ಕೆ. T H O D H O ಇರ್ಬೇಕಿಲ್ಲಿ. T H O D H O ಅವರೇ ಉತ್ತರ ಕೊಡ್ಬೇಕು. ನೀವು ಮಾತಾಡಬಾರ್ದಮ್ಮ, ನೀವು ಊರಿನ ಪರ ಇರ್ಬೇಕು. ಅಲ್ಲ, ವಿಷಯ ಹೇಳಿದ ಅಲ್ಲಿ ಇಪ್ಪ ಎರಡ್ ಸಾವಿರದ ಐದರಿಂದ ಐದುವರೆಗೂ ಬೇಕನ್ನಮ್ಮ. ಅಧ್ಯಕ್ಷ ಏನು ಮಾಡಕ್ ಆಗಲ್ಲ, ಪವರೇ ಇಲ್ಲ ಅವ್ರಿಗೆ. ಅವ್ರಿಗೆ ಪವರೇ ಇಲ್ಲ, ನೋ ಪವರ್, ನೋ ಪವರ್. ಅಧ್ಯಕ್ಷ ಪವರ್ ಇಲ್ಲ ಅದ್ರ ಬಗ್ಗೆ ಸುಮ್ಮನೆ ಮಾತಾಡ್ತಾರೆ. ಅಧಿಕಾರಿಗಳು ಬೇಕು ನಮಗೆ, ಶಾಸಕರು ಬೇಕು. ರೇ ಅಧ್ಯಕ್ಷರೇ, ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಹೆರಿಗೆ ಆಸ್ಪತ್ರೆಯಲ್ಲಿ ಏನ್ ಮಾಡ್ತೀರಾ ನೀವು? ಪವರ್ ಇದೆಯಾ? ಪವರ್ ಇದೆಯಾ ನಿಮ್ಗೆ? ಪವರ್ ಇದೆಯಾ ಮಾಡಕ್ಕೆ? ಪವರ್ ಇದೆಯಾ ಅಂದ್ರೆ ಆ ಇಲಾಖೆ ಬಗ್ಗೆ ಮಾತಾಡಕ್ಕೆ?
ಅಧ್ಯಕ್ಷ, ದಯಮಾಡಿ ಇರಿ ಒಂದು ನಿಮಿಷ. ಈಗ ಮಹಿಳಾ ಮತ್ತು ಮಕ್ಕಳ
ಏ ಗೌರವ ಇರುತ್ತಪ್ಪ, ಉತ್ತರ ಕೊಡಕ್ಕಾಗಲ್ಲ.
ತಿಳಿಸ್ಕೊಡ್ತಾರೆ, ದಯಮಾಡಿ ಅದನ್ನ ನಮ್ಮ ಇಲಾಖಾಧಿಕಾರಿಗಳು ತಿಳಿಸ್ಕೊಡ್ಬೇಕು ಅಂತ ಹೇಳೋದು.
ಇದು ಯಾವ ಇಲಾಖೆ ಇದು ಮೇಡಮ್?
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಜನರಿಗೂ ನನ್ನ ನಮಸ್ಕಾರ. ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅಂಗನವಾಡಿ ಮೇಲ್ವಿಚಾರಕಿ ಅಂಗನವಾಡಿ ಮೇಲ್ವಿಚಾರಕಿ
ಮೇಡಮ್, ತಮ್ಮ ತಮ್ಮ ಡೆಸಿಗ್ನೇಷನ್ ಹೇಳಿ. ಅಂಗನವಾಡಿಯ ಮೇಲ್ವಿಚಾರಕಿ. ಮಾತಾಡಿ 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 ಮಾತಾಡಿ.
ಆ, ನಾನು ಅಂಗನವಾಡಿ ಮೇಲ್ವಿಚಾರಕಿಯಾಗಿ ಇಲ್ಲಿ ನಿಮ್ಮ ಗ್ರಾಮ ಸಭೆಗೆ ಯಾವ ಮಾಹಿತಿ ಕೊಡ್ಬೇಕು ಅಂತ ಬಂದಿದ್ದೀನಿ ಅಂತಂದ್ರೆ, ನಮ್ಮಲ್ಲಿ ಈಗ ನಿಮ್ಮ ಹೆಸರುಘಟ್ಟ ಪಂಚಾಯತಿಗೆ ನನ್ನ ವ್ಯಾಪ್ತಿಗೆ ಹತ್ತು ಅಂಗನವಾಡಿ ಕೇಂದ್ರಗಳು ಬರ್ತವೆ. ಆ ಹತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ನಾನು ಫಸ್ಟ್ ಅಂಗನವಾಡಿನಲ್ಲಿ ನಡೆಯುವಂತಹ ಈ ಈ ಕೋವಿಡ್ ಸಂದರ್ಭದಲ್ಲಿ ನಾವ್ ಏನ್ ಕೆಲಸ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಮ್ಮಲ್ಲಿ ಆರರಿಂದ ಮೂರು ವರ್ಷ ಮತ್ತು ಮೂರರಿಂದ ಆರು ವರ್ಷ ಅಂತ ಹೇಳಿ ಎರಡು ಕ್ಯಾಟಗರಿನಲ್ಲಿ ಮಕ್ಕಳನ್ನ ದಾಖಲೆ ಮಾಡ್ಕೊಂಡಿದೀವಿ. ಆರರಿಂದ ಮೂರು ವರ್ಷದ ಮಕ್ಕಳಿಗೆ ನಾವು ಆಹಾರ ವಿತರಣೆಯನ್ನ ಮಾಡ್ತಾ ಇದೀವಿ. ಅದೇ ರೀತಿ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಪ್ರತಿ ತಿಂಗಳು ನಾವು ಆಹಾರ ವಿತರಣೆಯನ್ನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಗರ್ಭಿಣಿ, ಬಾಣಂತಿ ಅವ್ರಿಗೂ ಸಹ ನಾವು ಆಹಾರ ವಿತರಣೆಯನ್ನ ಮಾಡ್ತಾ ಇದೀವಿ. ಒಟ್ಟು ಈ ಆಹಾರ ವಿತರಣೆ ಬಗ್ಗೆ ಹೇಳ್ಬೇಕು ಅಂದ್ರೆ, ಟೋಟಲ್ ನಿಮ್ಮ ಹೆಸರುಘಟ್ಟ ಪಂಚಾಯತಿ ಹತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ನಮ್ಮ ಅಂಗನವಾಡಿನಲ್ಲಿ ಆರರಿಂದ ಮೂರು ವರ್ಷದ ಮುನ್ನೂರ ತೊಂಬತ್ತೆಂಟು ಮಕ್ಕಳಿಗೆ ನಾವು ಆಹಾರ ವಿತರಣೆಯನ್ನ ಮಾಡ್ತಾ ಇದೀವಿ. ಅದೇ ತರ ಮೂರಿಂದ ಆರು ವರ್ಷದ ಮುನ್ನೂರ ಎಪ್ಪತ್ತೇಳು ಮಕ್ಕಳು ಹಾಗೂ ಗರ್ಭಿಣಿ ತೊಂಬತ್ತೊಂದು, ಬಾಣಂತಿ ಎಪ್ಪತ್ತು, ಇಷ್ಟು ಜನಕ್ಕೆ ಆಹಾರ ವಿತರಣೆಯನ್ನ ಮಾಡ್ತಾ ಇದೀವಿ.
ಅದು ಬಿಟ್ಟು ನಮ್ಮಲ್ಲಿ ಇರುವಂತಹ ಸೌಲಭ್ಯಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ಮಾತೃವಂದನ ಅಂತ ಒಂದು ಸೌಲಭ್ಯ ಇದೆ. ಇದು ಮೊದಲನೇ ಗರ್ಭಿಣಿಗೆ ಕೊಡುವಂತಹ ಸೌಲಭ್ಯ. ಇದು ಇರ್ರೆಸ್ಪೆಕ್ಟಿವ್ ಆಫ್ ಎನಿಬಡಿ ಅಂತೀವಿ. ಅಂದ್ರೆ ಯಾರಿಗೂ ಬಿ ಪಿ ಎಲ್ ಬೇಕು ಆ ತರ ಏನು ಇಲ್ಲ, ಯಾವ ಯಾರಾದ್ರೂ ತಗೋಬಹುದು. ಈವನ್ ಒಬ್ರು ಗವರ್ಮೆಂಟ್ ಎಂಪ್ಲಾಯ್ ಆಗಿದ್ರು ಅವರ ಹೆಂಡತಿ ಮೊದಲನೇ ಗರ್ಭಿಣಿ ಆದ್ರೆ ಅವರು ಸಹ ಸೌಲಭ್ಯವನ್ನ ಪಡ್ಕೋಬಹುದು, ಆಯ್ತಾ? ಇದು ಒಂದು ಒಂದು ವಿಶೇಷ ಸೌಲಭ್ಯ. ಇದ್ರ ಏನಂತಂದ್ರೆ ನಾವು ಮೂರು ಕಂತಿನಲ್ಲಿ ಐದು ಸಾವಿರ ರೂಪಾಯಿ ಕೊಡ್ತೀವಿ. ಮೊದಲನೇ ಕಂತಲ್ಲಿ ಒಂದು ಸಾವಿರ, ಎರಡನೇ ಕಂತಲ್ಲಿ ಎರಡು ಸಾವಿರ, ಮೂರನೇ ಕಂತಲ್ಲಿ ಎರಡು ಸಾವಿರ ಅನ್ನೋ ಆ ರೀತಿ ಟೋಟಲ್ ಫೈವ್ ತೌಸಂಡ್ ರುಪೀಸ್ ಕೊಡ್ತೀವಿ. ಆದ್ರೆ ಇದು ಎರಡನೇ ಗರ್ಭಿಣಿಗೆ ಸೌಲಭ್ಯ ಬರೋದಿಲ್ಲ, ಮೊದಲನೇ ಗರ್ಭಿಣಿಗೆ ಮಾತ್ರ. ಅದು ಬಿಟ್ರೆ ನೆಕ್ಸ್ಟ್ ನಮ್ಮಲ್ಲಿ ಇರುವಂತದ್ದು ಭಾಗ್ಯಲಕ್ಷ್ಮಿ ಯೋಜನೆ. ಇದು ಶುರುವಾಗಿದ್ದು ಗೊತ್ತಿದೆ ನಿಮ್ಗೆ, ಎರಡ್ ಸಾವಿರದ ಆರರಿಂದನೂ ಸಹ ನಾವು ಬಿ ಪಿ ಎಲ್, ಯಾರು ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿರುತ್ತೆ ಅಂತಹ ಹೆಣ್ಣು ಮಕ್ಕಳಿಗೆ ನಾವು ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಕೊಡ್ತಾ ಇದೀವಿ. ಮೊದಲನೇ ಮತ್ತು ಎರಡನೇ ಹೆಣ್ಣು ಮಕ್ಕಳಿಗೆ ಮಾತ್ರ ಸೌಲಭ್ಯದ ಅವಕಾಶ ಇರೋದು, ಮೂರು ಮಕ್ಕಳಿಗೆ ಸೌಲಭ್ಯದ ಅವಕಾಶ ಇಲ್ಲ. ಅದು ಬಿಟ್ಟು ನಮ್ಮ ನೆಕ್ಸ್ಟ್ ಇರೋದು ಅಂತ ಅಂದ್ರೆ ನಮ್ಮ ಒಂದು ಅಂಗನವಾಡಿಗಳ ಮೇನ್ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ಮಕ್ಕಳಲ್ಲಿ ಒಂದು ಪ್ರೀ ಸ್ಕೂಲ್ ಎಜುಕೇಶನ್ ಅನ್ನ, ಅಂದ್ರೆ ಶಾಲಾ ಪೂರ್ವ ಶಿಕ್ಷಣವನ್ನ ಕೊಡೋದು. ಅಂದ್ರೆ ಒಂದನೇ ತರಗತಿಗೆ ಮಕ್ಕಳು ಹೋಗ್ಬೇಕು ಅಂದ್ರೆ ಅವ್ರನ್ನ ಇಲ್ಲಿಂದಲೇ ನಾವು ಆ ಶಾಲೆಗೆ ಒಂದು ಅಡ್ಜಸ್ಟ್ ಮಾಡಿ ಕಳಿಸ್ತೀವಿ, ಅದಕ್ಕೆ ಒಂದು ಬೇಸಿಕ್ ಅನ್ನ ಹಾಕಿ ಕಳಿಸ್ತೀವಿ. ಅದ್ರ ಜೊತೆಗೆ ನ್ಯೂಟ್ರಿಷನ್ ಲೆವೆಲ್ ಅನ್ನ ತುಂಬಾ ಇಂಪಾರ್ಟೆಂಟ್. ನಮ್ಮ ಅಂಗನವಾಡಿಯಾದ ಮೇನ್ ಕಾನ್ಸೆಪ್ಟ್ ಏನು ಅಂತಂದ್ರೆ ಮಕ್ಕಳದು, ಗರ್ಭಿಣಿಯರದು, ಬಾಣಂತಿಯರ ಒಂದು ಆರೈಕೆ, ಅವರ ಒಂದು ಆರೈಕೆ, ನ್ಯೂಟ್ರಿಷನ್ ಲೆವೆಲ್, ಪೋಷಣೆ ಲೆವೆಲ್ ಕರೆಕ್ಟ್ ಆಗಿರಬೇಕು ಅಂತ ಹೇಳಿ. ನಿಮ್ಗೆ ಗೊತ್ತಿದೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೀವಿ. ಆ ಮಕ್ಕಳು ಸದೃಢವಾಗಿರ್ಲಿ, ಹೆಲ್ತಿಯಾಗಿ ಬೆಳೀಲಿ, ಆರೋಗ್ಯಕರವಾಗಿ ಬೆಳೀಲಿ ಅನ್ನೋದಕ್ಕೋಸ್ಕರ ನಾವು ಒಂದು ಆಹಾರವನ್ನ, ಅಂದ್ರೆ ಆ ಒಂದು ದಿನಕ್ಕೆ ಅವ್ರಿಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ ಅನ್ನೋದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಅಮೌಂಟ್ ಅನ್ನ ಬೇರೆ ಬೇರೆ ಎಲ್ಲವನ್ನ ಸೇರಿಸಿ ಆ ಮಕ್ಕಳಿಗೆ.